ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Local Kannadiga ಮಾತಾಡ್ತಾ ಇದ್ದೀನಿ. ನಾವಿವತ್ತು ರಾಣೆಬೆನ್ನೂರು ತಾಲೂಕು ಗುಡುಗೂರು ಗ್ರಾಮದ ಹತ್ರ ಗುಡುಗೂರು ಕೆರೆ ಇದೆ. ಆ ಕೆರೆ ಹತ್ರ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟು, ಅಂದರೆ ಇಲ್ಲಿ ನರ್ಸರಿ ಮಾಡಿದ್ದಾರೆ. ಸೊ ನರ್ಸರಿ ಹತ್ರ ಇದ್ದೀವಿ. ಇದೆಲ್ಲ ನಾವು ಚಿಕ್ಕವರಿದ್ದಾಗಿಂದ ಹುಟ್ಟಿ ಆಡಿ ಬೆಳೆದಿರೋ ಜಾಗ ಇದು. ಸೊ ಹಾಗಾಗಿ ಇದನ್ನು ಈ ಪ್ಲೇಸ್ ಇವತ್ತು ನಿಮಗೆ ಎಕ್ಸ್ಪ್ಲೋರ್ ಮಾಡೋಕ್ಕಂತ ಬಂದಿದ್ದೀನಿ. ಸೊ ಇಲ್ಲಿ ಇನ್ನೊಬ್ಬರು ಬೀರೇಶ್ ಅಂತ ಒಬ್ಬರು ಬರ್ತಾರೆ. ಅವರು ಕೂಡ ನಾಟಕ ಕಲಾವಿದರು, ರಂಗಭೂಮಿ ಕಲಾವಿದರು. ಅವರು ನಾಟಕ ಕಂಪ್ನಿಗಳಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಸೊ ಈ ಊರಲ್ಲಿ ಸುಮಾರು ಜನ ಆರ್ಟಿಸ್ಟ್ಗಳಿದ್ದಾರೆ, ಅಂದರೆ ರಂಗಭೂಮಿ ಕಲಾವಿದರಿದ್ದಾರೆ, ನಾಟಕಗಳನ್ನು ಮಾಡ್ತಾರೆ, ಕಂಪ್ನಿ ನಾಟಕಗಳನ್ನು ಮಾಡ್ತಾರೆ, ಹಾಗೂ ಜಾತ್ರಾ ವಿಶೇಷ ನಾಟಕಗಳನ್ನೆಲ್ಲ ಅವ್ರು ಮಾಡ್ತಾರೆ. ಈ ನಟನೆ ಜರ್ನಿ ಹೇಗೆ ನಡೀತಾ ಇದೆ ಅನ್ನೋದನ್ನು ಅವ್ರ ಬಾಯಿನ ತಿಳ್ಕೊಳ್ಳೋಣ. ಸೊ
ನಾನು ಒಬ್ಬ ಹವ್ಯಾಸಿ ಕಲಾವಿದ ಮತ್ತು ವೃತ್ತಿ ರಂಗಭೂಮಿ ಕಲಾವಿದ.
ಹ್ಞೂ
ಈ ಹವ್ಯಾಸಿ ಹೆಂಗ್ ಬಂತಂದ್ರೆ, ನಮ್ಮ ತಂದೆಯವರು ಅವರು ಕಲಾವಿದರೆ, ಅಂದ್ರೆ ಹವ್ಯಾಸಿ ಕಲಾವಿದರೆ.
ಹ್ಞೂ ಹ್ಞೂ
ಹಳ್ಳಿಯಲ್ಲಿ ನಾಟಕ ಮಾಡ್ತಿದ್ರು ನಮ್ಮೂರಲ್ಲೇ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಸುಮಾರು ಜನ ಕಲಾವಿದರಿದ್ದಾರೆ ನಮ್ಮೂರಲ್ಲಿ.
ಹ್ಞೂ
ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ, ಟೋಟಲ್ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಕಲಾವಿದರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈಗ ನಾವೆಲ್ಲ ಓದ್ತೀವಿ, ಬಟ್ ಅವ್ರಿಗೆ ಓದೋಕ್ ಬರ್ತಿಲ್ಲ.
ಹ್ಞೂ ಆವಾಗಿನ ಕಾಲದಾಗ ಓದಕ್ಕೆ ಹಾಂ ಹ್ಞೂ ಹ್ಞೂ ಹ್ಞೂ
ಆವಾಗಿನ ಕಾಲದಲ್ಲಿ ನಾವೆಲ್ಲ ಚಿಕ್ಕವರಿದ್ದಾಗ ನಾವೆಲ್ಲ ಬುಕ್ಸ್ ತಗೊಂಡು ಅವ್ರನ್ನ ಹೇಳ್ಕೊಡ್ತಿದ್ವಿ. ಹೇಳ್ಕೊಟ್ಟಾಗ
ಹ್ಞೂ
ಅಂದ್ರೆ ಈ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಆ ನಾಟಕದ ಇದರಲ್ಲಿ ಏನಂತಾರಂದ್ರೆ ತಾಲೀಮ್ ಅಂತಾರೆ.
ಪ್ರಾಕ್ಟೀಸ್ ಮಾಡಬೇಕಾದ್ರೆ ಹಾಂ ತಾಲೀಮ್ ಮಾಡ್ಬೇಕಾರೆ ಹಾಂ ಹಾಂ
ಕುಸ್ತಿ ಮಾಡುವಾಗ ಏನ್ ತಾಲೀಮ್ ಅಂತಾರಲ್ಲ, ಹಂಗ ತಾಲೀಮ್ ಹೇಳ್ತಾರೆ.
ಹಂಗೆ ಹ್ಞೂ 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 ಹ್ಞೂ
ಆ ತಾಲೀಮ್ ಮನೆಯೊಳಗ ನಾವೆಲ್ಲ ಬುಕ್ ಹಿಡ್ಕೊಂಡು ಈ ಮಾತನ್ನ ಮಾತಾಡ್ಬೇಕು ನೀವು, ಈ ಸೀನಲ್ಲಿ ಈ ತರ ನಡ್ಕೋಬೇಕು ನೀವು ಅಂತ ಹೇಳಿದಾಗ ಅದೇ ರೀತಿ ಅದನ್ನ ಕಲ್ಕೊಂಡವರು ನಮ್ಗಿಂತ ಚೆನ್ನಾಗ್ ಮಾಡ್ತಿದ್ರು ಅವರು.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾವು ಓದ್ತೀವಿ, ನಾವು ಮಾಡೋದೇನ್ ದೊಡ್ಡದಲ್ಲ.
ಅದೇ ಅದೇ. ಹ್ಞೂ ಹ್ಞೂ
ಬಟ್ ಅವ್ರು ಓದ್ದೇನೆ ನಾವು ಹೇಳೋದನ್ನ ತಲೆಯಲ್ಲಿ ನೆನ್ಪಿಟ್ಕೊಂಡು ಹಾ ಹಾ ಓದಕ್
ಆ ಸ್ಕಿಟ್ಟಲ್ಲಿ ಏನು ಡೈಲಾಗ್ ಇರುತ್ತೆ ಅದನ್ನ ಅವ್ರಿಗೆ ಓದೋಕ್ಕೂ ಬರ್ತಿರ್ಲಿಲ್ಲ. ನೀವೆಲ್ಲ ಓದ್ಬಿಟ್ಟು ಅದನ್ನ ಹೇಳ್ಕೊಡ್ತಿದ್ರಿ ಅವರು. ಹಾಂ ಹಾಂ ಹ್ಞೂ ಓಕೆ.
ಹೇಳಿದಾಗ ಅವ್ರು ಮಾಡ್ತಿದ್ರು.
ಹಾಂ
ಅದನ್ನ ನೋಡ್ತಾ ನೋಡ್ತಾ ನಮಗೆ ಈ ನಾಟಕದ ಹುಚ್ಚು ಹೆಂಗ್ ಬಂತಂದ್ರೆ, ಅದನ್ನ ನೋಡ್ತಾ ನೋಡ್ತಾ ನಾವು Actor ಆಗ್ಬೇಕು ಅಂತ ಆ ಹುಚ್ಚು ಬಂತು
ಹ್ಞೂ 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 ಚಿಕ್ಕ ವಯಸ್ಸಿಂದಾನೇ ನಿಮಗೆ ಅದು ಬಂದ್ಬಿಡ್ತು, ಮನೆಯಿಂದಾನೇ ಬಂದಂಗೆ.
ಚಿಕ್ಕ ವಯಸ್ಸಿಂದಾನೆ.
ಹ್ಞೂ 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 ಹ್ಞೂ
ನಮ್ಮ ಬ್ಲಡ್ ಅಲ್ಲೇ ಕಲಾವಿದ್ರು. ನಮ್ಮ ತಾತ ಮಾಡ್ತಿದ್ರು, ನಮ್ಮ ಅಜ್ಜ ಮಾಡ್ತಿದ್ರು, ಆಮೇಲೆ ನಮ್ಮ ಅಪ್ಪ ಮಾಡಿದ್ರು.
ಹ್ಞೂ ಹ್ಞೂ
ನನಗೆ 18 ವಯಸ್ಸಿದ್ದಾಗ ನಮ್ಮ ಅಣ್ಣನಿಗೆ ಮಂಜುನಾಥ್ ಅಂತ ಹೇಳಿ, ಅವಾಗ ನಮ್ಮ ಅಣ್ಣನಿಗೆ 20 ವರ್ಷಕ್ಕೆ ನಮ್ಮ ತಂದೆಯವರು ಬಿಟ್ರು.
ಹ್ಞೂ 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 ಹ್ಞೂ
ಅದೇ ಪಾರ್ಟನ್ನ ನಮ್ಮ ಬ್ರದರ್ ಮಾಡಿದ್ರು, ಮಂಜುನಾಥ್ ಅಂತ ಹೇಳಿ.
ಹ್ಞೂ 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 ನಿಮ್ಮ ಸ್ವಂತ ಅಣ್ಣ?
ನಮ್ಮ ಸ್ವಂತ ಅಣ್ಣ.
ಹ್ಞೂ
ಅವ್ರು ಮಾಡಿದಾಗ ಒಂದ್ ವರ್ಷ ಅವ್ರು ಮಾಡಿದ್ರು.
ಹ್ಞೂ ಹ್ಞೂ
ನೆಕ್ಸ್ಟ್ ವರ್ಷ ಅವರು ಶ್ರೀಮಂತರ ಪಾತ್ರ ಮಾಡಿದ್ರು.
ಹ್ಞೂ
ನಾನು ವಿಲನ್ ಪಾತ್ರ ಮಾಡಿದೆ. ಇಬ್ರು ಅಣ್ಣ ತಮ್ಮ ಒಂದೇ ನಾಟಕದಲ್ಲಿ.
ಹ್ಮ್ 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 ಹ್ಮ್
ನನಗೆ ಆವಾಗ 19 ವಯಸ್ಸು.
ಹ್ಮ್
19 ವಯಸ್ಸಿನಿಂದ ವಿಲನ್ ಕ್ಯಾರೆಕ್ಟರ್ ಮಾಡಿದವರು ಇಲ್ಲಿವರೆಗೂ ಮಾಡ್ತಾ ಇದ್ದೀನಿ.
ಹ್ಮ್ Okay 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 okay.
ಹಾಂ, 2022ರಲ್ಲಿ ಒಂದು ದಾವಣಗೆರೆ ಕಂಪ್ನಿಯಲ್ಲಿ ಆಫರ್ ಬಂತು ನನಗೆ ಪಾರ್ಟ್ ಮಾಡೋಕ್ಕೆ.
ಹ್ಮ್ ಹ್ಮ್
ಅಲ್ಲಿ ನನಗೆ ವಿಲನ್ ಕ್ಯಾರೆಕ್ಟರ್ ಕೊಟ್ಟರು,
ಹ್ಮ್ ಹ್ಮ್ ಹ್ಮ್.
ಹಳ್ಳಿ ಹುಡುಗಿ ಮೊಸರಗಡಿಗೆ ಎಂಬ ನಾಟಕದಲ್ಲಿ ಕಂಪ್ನಿ ಗಂಗಾಧರ್ ಪಾತ್ರ ಮಾಡಿದೆ
ಅದು ನಾಟಕ ಕಂಪ್ನಿಲಿ. ಹ್ಮ್ ಹ್ಮ್ ಹ್ಮ್. ಇದು ಎಷ್ಟನೇ ಇಸ್ವಿದ್ರಿ ಇದು?
2022ರಲ್ಲಿ
ಈಗ ಹಾಂ ಹಾಂ 2022ರಲ್ಲಿ ನಿಮಗೆ ನಾಟಕ ಕಂಪ್ನಿ ಒಳಗಡೆ ಆಫರ್ ಸಿಕ್ತು.
ಆಫರ್ ಸಿಕ್ತು, ಓಂಕಾರೇಶ್ವರ ನಾಟಕ ಸಂಘ ಅಂತ ಹೇಳಿ.
ಹ್ಮ್ ಹ್ಮ್. ಓಕೆ. ಹಾಂ.
ಹಾಂ, ಅಲ್ಲಿ ಸಿಕ್ತು. ದಾವಣಗೆರೆಯಲ್ಲಿ ಒಂದು ಮಾಡಿದೆ, ನೆಕ್ಸ್ಟು ಚಳ್ಳಕೆರೆಯಲ್ಲಿ ಒಂದು ಮಾಡಿದೆ, ಅದೇ ಇಸ್ವಿಯಲ್ಲಿ ಅದೇ ಕಂಪ್ನಿಯವರು.
ಹ್ಮ್ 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 ಹ್ಮ್. ಅದೇ ಕಂಪ್ನಿಯವರ ನಾಟಕದಲ್ಲಿ. ಹಾಂ.
ನೆಕ್ಸ್ಟ್ ತಿರ್ಗಾ ರಾಣೆಬೆನ್ನೂರಲ್ಲಿ ಮಾಡಿದೆ 2023ರಲ್ಲಿ ಕಿವುಡ ಮಾಡಿದ ಕಿತಾಪತಿ ಅವರದೇ ಅದು.
ಹ್ಮ್ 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 ಹ್ಮ್
ಅದೇ ಕಂಪ್ನಿಯಲ್ಲಿ same part, Gangadhar part, villain character.
ಹ್ಮ್ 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 ಹ್ಮ್
ಮತ್ತೆ 2000 ಇನ್ನೊಂದು ಮರ್ತೆ ನಾನು, 2022ರಲ್ಲಿ ಅದನ್ನ ಮಾಡಿದಾಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಬನ್ನಟ್ಟಿ ಅಂತ ಒಂದು ಗ್ರಾಮ ಅದು, ಅಲ್ಲಿ ಒಂದು ಆಫರ್ ಬಂತು ನಮಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂಡನೇ ಹೋಗಿದ್ವಿ ಅಲ್ಲಿ, ನಮ್ಮ ತಂಡದಿಂದ ನಮ್ಮ ಊರಿನಿಂದ ತಂಡನೇ ಹೋಗಿದ್ವಿ,
ಹ್ಮ್ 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 ಹ್ಮ್.
ಅಲ್ಲಿ ಡ್ರಾಮಾ ಮಾಡಿದ್ವಿ.
ನಿಮ್ಮೂರಲ್ಲಿ ಲೋಕಲ್ ಎಲ್ಲಾ ಕಲಾವಿದರು ಸೇರ್ಕೊಂಡು ಒಂದು ತಂಡ ಮಾಡ್ಕೊಂಡಿದ್ದೀರಿ.
ಎಲ್ಲ ಕಲಾವಿದರು ಸೇರ್ಕೊಂಡು ಆ ಕಂಪನಿಯಿಂದ ಆಫರ್ ಬಂದಿರೋದನ್ನ ನಮ್ಮ ತಂಡನೇ ಕರ್ಕೊಂಡು ಹೋದೆ ನಾನು.
ಹ್ಮ್ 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 ಹ್ಮ್
ಬನ್ನಟ್ಟಿ ಎಂಬ ಗ್ರಾಮದಲ್ಲಿ ನಮಗೆ ಆಫರ್ ಬಂತು, ಅಲ್ಲಿ ಡ್ರಾಮಾ ಮಾಡಿದ್ವಿ.
ಹ್ಮ್ ಹ್ಮ್.
ಅಲ್ಲಿ ಕೆಲವೊಂದು ಪ್ರಶಸ್ತಿ ಪತ್ರವನ್ನು ಕೊಟ್ಟಿದ್ದಾರೆ, ಆಮೇಲೆ ತೋರಿಸ್ತೀನಿ.
ಅಂದ್ರೆ ಅದ್ರೇನು ಜಾತ್ರಾ ವಿಶೇಷ ನಾಟಕ ಐತ್ರಾ ಏನ್ರಿ, ಹೆಂಗೆ ಅದು?
ಇಲ್ಲ, ಸಂಸ್ಕೃತಿ ಇಲಾಖೆಯಿಂದ
ಹಾ ಹಾ ಹಾ, ಸಾಂಸ್ಕೃತಿಕ ಡಿಪಾರ್ಟ್ಮೆಂಟ್ ಇಂದ ನಿಮ್ಗೆ ನಾಟಕಗಳನ್ನು ಇದು ಮಾಡಿರ್ತಾರ.
ಕೊಟ್ಟಿದ್ರು. ಹಾ, ನಾಟಕಗಳನ್ನ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಸುಮಾರು ತಂಡಗಳು ಬಂದಿದ್ವು ಅಲ್ಲಿ, ನಮ್ದು ಅಷ್ಟೇ ಅಲ್ಲ, ಬಟ್ ಸುಮಾರು ತಂಡಗಳು ಕರ್ನಾಟಕದಲ್ಲಿ ಬಾಗಲಕೋಟೆ ಜಿಲ್ಲೆಯಿಂದ, ನಮ್ಮ ಹಾವೇರಿ ಜಿಲ್ಲೆಯಿಂದ ನಮ್ಮ ತಂಡ ಹೋಗ್ತು.
ಹ್ಮ್ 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 ಹ್ಮ್
ಬಿಜಾಪುರ, ಗದಗು, ಬೇರೆ ಬೇರೆ ಕಡೆಯಿಂದ ಸುಮಾರು ಇದನ್ನ ಬಂದಿದ್ರು.
ಹ್ಮ್ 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 ಹ್ಮ್
ಅದರಲ್ಲೂ ನಮ್ಮದೇ ಬಾಗಲಕೋಟೆ ಅವ್ರ ಜಿಲ್ಲೆಯವ್ರದಿಗೆ ಫಸ್ಟ್ ಪ್ರೈಸ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಜಿಲ್ಲೆಯವ್ರನ್ನ ಬಿಟ್ಟು ಕೊಡಕ್ಕಾಗಲ್ಲ ಅವ್ರಿಗೆ.
ಹ್ಮ್ ಹಂಗೆ. ಹ್ಮ್.
ಹಾ, ನಮಗ್ ಎರಡನೇ ಪ್ರಶಸ್ತಿ.
ಯಾಕೆ ಯಾರು ಚೆನ್ನಾಗಿ ಮಾಡ್ತಾರ ಅವ್ರಿಗೆ ತಾನೇ ಪ್ರೈಸ್, ಫಸ್ಟ್ ಪ್ರೈಸ್ ಕೊಡ್ಬೇಕು.
ಹಂಗಲ್ಲ, ಅದು
ಹ್ಮ್.
ಅವ್ರವ್ರ ಕಮಿಟ್ಮೆಂಟ್ ಇರುತ್ತದ.
ಹಂಗ. ಹ್ಮ್ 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 ಹ್ಮ್
ಹಾ, ಬಟ್ ನಮಗೆ ಎರಡನೇದು ಕೊಟ್ಟರು, ಎರಡನೇ ಪ್ರಶಸ್ತಿ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಮುಗೀತು.
ಹ್ಮ್
ಅದೇ ಇಲಾಖೆದವರು ಶ್ರೀಶೈಲದಲ್ಲಿ
ಹ್ಮ್
ಮಾಡಿದ್ರು ಅವರು.
ಹ್ಮ್.
ಅಲ್ಲಿಗೂ ನಮ್ಮನ್ನ ಇನ್ವೈಟ್ ಮಾಡಿದ್ರು.
ಕರ್ಸಿದ್ರು. ಹ್ಮ್.
ಅಲ್ಲಿಗೂ ಹೋಗಿ ಅಲ್ಲೂ ಎರಡನೇ ಪ್ರಶಸ್ತಿನೇ ನಮಗೆ.
ಹ್ಮ್. ಹ್ಮ್ ಹ್ಮ್.
ಲೋಕಲ್ನವ್ರಿಗೆ ಒಂದನೇ ಪ್ರಶಸ್ತಿ ಕೊಟ್ಟರು, ಎರಡನೇ ಪ್ರಶಸ್ತಿ ನಮಗೆ ಕೊಟ್ಟರು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅಲ್ಲಿಗಾಯ್ತು.
ಹ್ಮ್.
ಅದೇ 2020ರಲ್ಲಿ ನಮ್ಮ ಸರ್ಕಾರದಿಂದಾನೇ ಕಾಶಿಗೆ ಬರೋಕ್ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಈ ಸರ್ಕಾರ ಆ ಸರ್ಕಾರ ಒಪ್ಪಂದ ಮಾಡಿ 2022ರಲ್ಲೇ ಅದೇ ವರ್ಷದಲ್ಲಿ ಕಾಶಿಗೆ ಹೋದ್ವಿ, ನಮ್ಮ ತಂಡನೇ ಹೋದ್ವಿ.
ಎಷ್ಟನೇ ಇಸ್ವಿಲಿ? ಎರಡು. ಹ್ಮ್ ಹ್ಮ್. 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 ಹ್ಮ್.
ಅಲ್ಲೂ ನಮ್ಮ ಆಕ್ಟಿಂಗ್ ಅನ್ನ ತೋರಿಸಿದ್ವಿ, ಅಲ್ಲೂ ಪ್ರಶಸ್ತಿ ಪತ್ರನ ಕೊಟ್ಟರು.
ಹ್ಮ್. ಕೊಟ್ರು.
ಹಾ, ನನಗೆ ಒಂದ್ 4 ಪ್ರಶಸ್ತಿ ಸಿಕ್ಕಿದೆ ಈ ರಂಗಭೂಮಿಯಲ್ಲಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
4 ಪ್ರಶಸ್ತಿ ಸಿಕ್ಕಿದೆ.
ಯಾವ್ಯಾವ ಕಡೆಯಿಂದ ಅಂದ್ರೆ ಈ ಕಂಪನಿ ನಾಟಕದಿಂದನಾ?
ಕಾಶಿ, ಹಾ, ಸಂಸ್ಕೃತಿ ಇಲಾಖೆಯಿಂದ 3 ಸಿಕ್ಕಿದೆ, ಕಂಪ್ನಿಯಿಂದ ಸದ್ಯಕ್ಕೆ 1 ಸಿಕ್ಕಿದೆ.
ಹ್ಮ್. ಇಲಾಖೆಯಿಂದ. ಹಾ. ಹ್ಮ್.
ಇನ್ನು ಇದಾವೆ, ಹೇಳ್ತೀನಿ ನಾನು ಮುಂದೆ ಬರ್ತಾ ಹೇಳ್ತೀನಿ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ತೋರಿಸ್ಬೋದಾ ನಮಗದ್ನ?
ಹಾ, ತೋರಿಸ್ತೀನಿ.
ಯಾವ್ಯಾವ ಡಿಪಾರ್ಟ್ಮೆಂಟ್ ಇದೆ, ಯಾವ್ದು ಕೊಟ್ಟಿದ್ದಾರೆ, ದಯವಿಟ್ಟು ಅದನ್ನ ತೋರಿಸಿ.
ಇದು ಬಾಗಲಕೋಟೆ ಜಿಲ್ಲೆ
ಹ್ಮ್.
ಬನ್ನಟ್ಟಿಯಲ್ಲಿ ಸಿಕ್ಕಿರೋದು.
ಹ್ಮ್ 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 ಹ್ಮ್. ಬನ್ನಟ್ಟಿಯಲ್ಲಿ ಕೊಟ್ಟಿರೋದು.
ಹಾ, ಬನ್ನಟ್ಟಿಯಲ್ಲಿ ಕೊಟ್ಟಿರೋದು.
ಹ್ಮ್. ಹ್ಮ್.
ಮತ್ತೆ ನೆಕ್ಸ್ಟ್ ಇದು ಶ್ರೀಶೈಲ, ಎಲ್ಲೊಂದು ಸಿಕ್ಕಿದ್ದಾರೆ.
ಓ, ಎಲ್ಲ ಎಲ್ಲ ತಗೊಂಡ್ ಬಂದ್ಬಿಟ್ಟಿದ್ದೀರಾ.
ಹೌದು,
ಒಳ್ಳೇದಾಯ್ತು. ಹ್ಮ್.
ಇಂಥದ್ದೊಂದು ಪ್ರಶಸ್ತಿ ಪತ್ರ ಇತ್ತು, ಎಲ್ಲೋ ಕಳ್ಕೊಂಡಿದ್ದೀನಿ, ಬಟ್ ಇದು ಒಂದು
ಹ್ಮ್ ಹ್ಮ್ ಹ್ಮ್. Great great great. ಹ್ಮ್. ಹ್ಮ್.
Next ಸುಮಾರು ಇದಾವೆ, ನನಗೆ ಹುಡ್ಕೋಕ್ ಟೈಮ್ ಇಲ್ಲ ಅಷ್ಟೇ.
ಅದೇ ಅದೇ ಅದೇ. ಹ್ಮ್.
ಇದು ಕಾಶಿಯಲ್ಲಿ ಸಿಕ್ಕಿರೋದು.
ಕಾಶಿಲಿ ನೀವು ಆಕ್ಟ್ ಮಾಡ್ದಾಗ ಕೊಟ್ಟಿರೋದು.
ಹಾ, ಯಾಕೆ ಮಾಡಿದ
ಇಡೀ ತಂಡಕ್ಕೆ ಕೊಡ್ತಾರಾ, ನಿಮ್ಗೆ ಇಂಡಿವಿಜುವಲ್ ಆಗಿ ಕೊಟ್ಟಿರೋದು?
ಇಲ್ಲ, ಇಂಡಿವಿಜುವಲ್ ಆಗಿ ಎಲ್ಲಾ ಕಲಾವಿದರು ಗುರುತಿಸಿ ಹಾ ಪಾತ್ರ
ಇಂಡಿವಿಜುವಲ್ ಆಗಿ ಪಾತ್ರನ ಗುರುತಿಸಿ ಕೊಟ್ಟಿರೋದು. ಓಕೆ ಓಕೆ. ಹ್ಮ್. ಆದ್ರೆ ಈ ತರ ಎಲ್ಲ ಕಲಾವಿದರಿಗೂ ಕೊಟ್ರಲ್ಲಿ? ಹ್ಮ್.
ಕೊಟ್ಟಿದ್ದಾರೆ, ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ನಟನೆ ಯಾರು ಚೆನ್ನಾಗಿ ಮಾಡಿದ್ದಾರೆ ಅವ್ರನ್ನ ಗುರುತಿಸಿ ಕೊಟ್ಟಿದ್ದಾರೆ.
ಹ್ಮ್. ಕೊಟ್ಟಿದ್ದಾರೆ. ಹಾ ಹಾ ಹಾ.
ಎಲ್ಲರಿಗೂ ಕೊಟ್ಟಿಲ್ಲ, ಬಟ್ ನಮ್ಮ ತಂಡದಲ್ಲಿ ಎಲ್ಲರಿಗೂ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಕೆಲವೊಂದು ತಂಡದವ್ರಿಗೆ. ಇದೇ ನಮ್ಮ ಲೋಕಲ್ ಅಲ್ಲಿ ಕೊಟ್ಟಿರೋದು, ರಾಣೆಬೆನ್ನೂರಲ್ಲಿ.
ಹಾ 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 ಹಾ.
ಇವರು
ಕಿವುಡ ಮಾಡಿದ ಕಿತಾಪತಿ.
ಕಿವುಡ ಮಾಡಿದ ಕಿತಾಪತಿ.
ಹ್ಮ್ ಹ್ಮ್.
ಈ ಸಂಸ್ಥೆ ಇಳಕಲ್ದು,
ಹ್ಮ್ ಹ್ಮ್ ಹ್ಮ್. ಓಕೆ.
ಇಳಕಲ್ ಸಂಸ್ಥೆ ಇದು.
ಹ್ಮ್.
ಇಲ್ಲಿ ಬಂದು ಅವರು ಮಾಡಿದಾಗ ಅವ್ರ ಡ್ರಾಮಾದಲ್ಲಿ ನಾನು ಹೀರೋ ಪಾತ್ರ ಮಾಡಿದ್ದೆ ಫಸ್ಟ್.
ಹ್ಮ್. ಓ ಸೂಪರ್.
ಇದು ನನ್ನ ಈ ನಾಟಕದ ಜರ್ನಿಯಲ್ಲಿ ನಾನು ಹೀರೋ ಆಗಿ ಪಾತ್ರನ ಮಾಡಿರೋದು ಫಸ್ಟು.
ಹ್ಮ್. ಹೀರೋ ಆಗಿ ಮಾಡಿದ ಫಸ್ಟ್ ನಾಟಕ. ಹ್ಮ್.
ನಾನು 19ನೇ ವಯಸ್ಸಿಂದ ಇಲ್ಲಿಗೆ 40 ವಯಸ್ಸು ನನಗೆ.
ಫಸ್ಟ್ ನಾಟಕ. ಹ್ಮ್.
ಅಲ್ಲಿಂದ ಇಲ್ಲಿವರೆಗೂ ನಾನು ವಿಲನ್ ಕ್ಯಾರೆಕ್ಟರೇ ಮಾಡಿದವನು.
ಹ್ಮ್. ಹ್ಮ್. ಫಸ್ಟ್ ಟೈಮು ಹೀರೋ ಆದ್ರಿ.
ಆದ್ರೆ ಫಸ್ಟ್ ಟೈಮ್ ನಾನು ಹೀರೋ ಪಾತ್ರ ಮಾಡಿದೆ.
Super super. ಹ್ಮ್.
ಈ ಹೀರೋ ಪಾತ್ರ ಮಾಡಿದಾಗ
ಹ್ಮ್.
ಇದು ಗಣೇಶ ಹಬ್ಬ ಟೈಮ್ನಲ್ಲಿ 2024ರಲ್ಲಿ ಗಣೇಶ ಹಬ್ಬ ಟೈಮಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದೇ ಕಂಪ್ನಿನ ನೆಕ್ಸ್ಟ್ ನನ್ನ ಪಾತ್ರ ನೋಡಿಕೊಂಡು ಅದೇ ಕಂಪ್ನಿನ ನಮ್ಮ ರಾಣೆಬೆನ್ನೂರು KEBಯಲ್ಲಿ ಇವತ್ತು ನಮ್ಮ ಫಂಕ್ಷನ್ ಇದೆ, ಅಲ್ಲಿ ನೀವು ನಡೆಸ್ಕೊಡ್ಬೇಕು ಈ ಫಂಕ್ಷನ್ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಬಟ್ ನಾವು ಅಲ್ಲಿ ಕಿವುಡ ಮಾಡಿದ ಕಿತಾಪತಿ ಮಾಡಲಿಲ್ಲ, ಬೇರೆ ನಾಟಕನ ಮಾಡಿದ್ವಿ.
ಹ್ಮ್ ಹ್ಮ್ ಬನ್ನಿ, ಕೂತ್ಕೊಂಡು ಮಾತಾಡೋಣ ಬನ್ನಿ.
ಬೇರೆ ನಾಟಕ ಅಂದ್ರೆ ಹಾಂ ಓಕೆ,
ಪಾಪ ನಿಂತ್ಕೊಂಡೇ ಇದ್ದೀರಾ, ಬನ್ನಿ ಅಲ್ಲಿ ಕೂತ್ಕೊಂಡು ಮಾತಾಡೋಣ. ಅವೆಲ್ಲ ಜೋಪಾನ ಹಾಕೊಂಬಿಡಿ.
ರಾಣೆಬೆನ್ನೂರು KEBಯಲ್ಲಿ ಅಲ್ಲೊಂದು ನಾಟಕ ಮಾಡಿದ್ವಿ.
ಹ್ಮ್ ಹ್ಮ್
ಅದರ ನೆಕ್ಸ್ಟ್ ಡೇನೆ ಅಲ್ಲಿ ಇಲ್ಲಿ ಕಿವುಡ ಮಾಡಿದ ಕಿತಾಪತಿನ ಮಾಡಿದ್ವಿ.
ಹ್ಮ್ ಹ್ಮ್
ಅಲ್ಲಿ ನೆಕ್ಸ್ಟ್ ಡೇ ಕಿವುಡ ಮಾಡಿದ ಕಿತಾಪತಿ ಮಾಡಲಿಲ್ಲ, ಹಳ್ಳಿ ಹುಡುಗಿ ಮೊಸರು ಗಡಿಗೆ ಈ ನಾಟಕನ ಮಾಡಿದ್ವಿ.
ಹ್ಮ್ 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 ಹ್ಮ್
ಅದನ್ನು ಮಾಡಿ ಸ್ವಲ್ಪ ದಿನ ರೆಸ್ಟ್ ಮಾಡಿದೆ ನಾನು, ಹುಷಾರಿರ್ಲಿಲ್ಲ.
ಹ್ಮ್ ಹ್ಮ್
ರೆಸ್ಟ್ ಮಾಡಿದೆ.
ಹ್ಮ್
ಮತ್ತೆ ನನಗೆ ಜಮಖಂಡಿಯಲ್ಲಿ ಒಂದು ತಿಂಗಳು ಬಿಟ್ಟು ಆಫರ್ ಬಂತು.
ಹ್ಮ್ ಹ್ಮ್ ನಾಟಕದ್ದೇ.
ಹಾಂ, ಮುದುಕನ ಮನೆ ಎಂಬ ನಾಟಕ, ಅಲ್ಲೂ ಒಂದು 15 ದಿವಸ ಅಲ್ಲಿ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಈ 2020ರಲ್ಲೂ ಎಲ್ಲೂ ಹೋಗಿಲ್ಲ, ನನಗೆ ಹುಷಾರಿರ್ಲಿಲ್ಲ.
ಹ್ಮ್ 2020ರಲ್ಲಿ?
25ರಲ್ಲಿ ಈ ವರ್ಷ
20 ಈಗ. ಹಾಂ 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 ಯಾವ ನಾಟಕ ಎಲ್ಲೂ ಹೋಗಿಲ್ಲ.
ಎಲ್ಲೂ ಹೋಗಿಲ್ಲ.
ಹ್ಮ್ ಹ್ಮ್
2025ರಲ್ಲಿ ಜನವರಿ, ಈಗ ಫೆಬ್ರವರಿ ಇದೆ, ಫೆಬ್ರವರಿಯಲ್ಲಿ ಇಲ್ಲಿ ತನಕ ಎಲ್ಲೂ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಬಂದಿದೆ ಆಫರು, ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂದ್ರೆ ಹುಷಾರಿಲ್ಲ, ಟೈಫಾಯ್ಡ್ ಆಗಿದೆ.
ಹ್ಮ್ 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 ಇವಾಗ ಟೈಫಾಯ್ಡ್ ಆಗಿದೆ. ಹಾಂ.
ಹಾಂ ಆಗಿದೆ.
ಹ್ಮ್.
ಡಾಕ್ಟ್ರು 3 ತಿಂಗಳ ರೆಸ್ಟ್ ತಗೋಬೇಕಂತ ಹೇಳಿದ್ದಾರೆ.
ಓಕೆ. ಹಾಂ.
ಹಾಂ, 3 ತಿಂಗಳು ಆಗಿದೆ.
ಹ್ಮ್.
3 ತಿಂಗಳು 20 ದಿವಸ ಆಯಿತು.
ಹೌದಾ? ಇವಾಗ ಆರಾಮಾಗಿದ್ದೀರಾ?
3 ತಿಂಗಳಿಂದ ಇವೆಲ್ಲ ಬಿಟ್ಕೊಂಡಿದ್ದೆ,
ಹ್ಮ್. ಗಡ್ಡ ಎಲ್ಲ ಬಿಟ್ಟಿದ್ರಿ.
ಗಡ್ಡ ಎಲ್ಲ ಬಿಟ್ಟಿದ್ದೆ.
ಹ್ಮ್ ಹ್ಮ್
ಒಂದು 20 ದಿವಸ ಆಯ್ತು ಇದನ್ನೆಲ್ಲ ಮಾಡಿಕೊಂಡು.
ಹ್ಮ್ ಹ್ಮ್ ಈಗ ಹೆಂಗೆ ಆರಾಮಿದ್ದೀರಿ?
ನೆಕ್ಸ್ಟ್ ಆರಾಮಿದೆ, ಈಗೇನು ತೊಂದರೆ ಇಲ್ಲ.
ಓಕೆ. ಮುಂದೆ ಏನು ಯಾವ ಥರ ಗುರಿಗಳಿದಾವೆ ನಟನೆ ಫೀಲ್ಡಲ್ಲಿ?
ನಟನೇನೆ.
ಹ್ಮ್.
ಈಗ ನಾವು ಫಸ್ಟು ಚಿಕ್ಕವರಿದ್ದಾಗ ಹವ್ಯಾಸಿ ಕಲಾವಿದರು, ಹೌದಾ?
ಅದೇ ಅದೇ. ಹ್ಮ್ ಹ್ಮ್
ಈಗ ವೃತ್ತಿ ರಂಗಭೂಮಿ ಕಲಾವಿದರು.
ಹ್ಮ್ ಹ್ಮ್
ಈ ರಂಗಭೂಮಿಯಲ್ಲೇ ನಾವೇನೋ ಸಾಧಿಸ್ಬೇಕು ಅಂತ ನಮ್ಮ ತಲೆಯಲ್ಲಿ ಐತಿ.
ಹ್ಮ್. ಹೌದಾ? ಬೇರೆ ಕಡೆಯಿಂದ ಯಾವ್ದಾದ್ರು ನಾಟಕ ಕಂಪ್ನಿಯಿಂದ ಆಫರ್ ಸಿಕ್ಕರೆ ಹೋಗ್ತೀರಾ?
ಹೌದು ಹೌದು, ಹೋಗ್ತೀವಿ.
ಹ್ಮ್ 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 ಹ್ಮ್
ಸುಮಾರು ನಾಟಕ ಕಂಪ್ನಿಯವರು ನಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಯಾರು ಕರೆದ್ರು ಹೋಗ್ತೀವಿ ನಾವು.
ಹಂಗೆ.
ಒಂದೇ ಕಂಪ್ನಿ ಫಿಕ್ಸ್ ಇಲ್ಲ, ಬಟ್ ಯಾವ ಕಂಪ್ನಿಯಲ್ಲಿ ಕರೆದ್ರು ಹೋಗ್ತೀವಿ.
ಹಾಂ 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 ಹಾಂ. ಹೋಗ್ತೀರಿ.
ಹ್ಮ್.
ಓಕೆ, ಧನ್ಯವಾದಗಳು. ನೀವೆಲ್ಲ ನಿಮ್ಮ ಎಕ್ಸ್ಪೀರಿಯನ್ಸ್ನ ಹೇಳ್ಕೊಂಡಿದ್ದಕ್ಕೆ ನಮ್ಮ ವೀಕ್ಷಕರಿಗೆ ಧನ್ಯವಾದಗಳು. ಅದೇ ಈ ಕಲಾವಿದರ ಜೀವನ ಹೇಗಿರುತ್ತೆ, ಕಲಾವಿದರದ್ದು ಅಂದರೆ ಅವಕಾಶಗಳು ಹೇಗೆ ಸಿಗುತ್ತೆ ನಿಮಗೆ, ಹೆಂಗೆ ಅದು ಈ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ನಾವು ಹುಟ್ಟಿರ್ತೀವಿ, ಸೊ ನಿಮಗೆ ಸಡನ್ನಾಗಿ ನಟನೆ ಬಗ್ಗೆ ಹೆಂಗೆಲ್ಲ ಹುಚ್ಚು ಬಂತು ಅನ್ನೋದು ನಮ್ಮ ಜನರಿಗೆ ಸ್ವಲ್ಪ ತಿಳಿಸೋಣ ಅಂತ ನಿಮ್ಮನ್ನು ಮಾತಾಡ್ಸಿದ್ವಿ. ತುಂಬ thanks. ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ ನಿಮ್ಮ ಜರ್ನಿ, ಹೆಂಗೆ ಹೆಂಗೆ ನೀವು ನಾಟಕದಲ್ಲಿ ಯಾವ ಥರ ಎಲ್ಲ ಒಂದೊಂದೇ ಒಂದೊಂದೇ ಅವಕಾಶಗಳನ್ನು ಗಿಟ್ಟಿಸ್ಕೊಂಡ್ರಿ ಅನ್ನೋದನ್ನು ಎಲ್ಲರಿಗೂ ಹೇಳಿದ್ದಕ್ಕೆ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ತುಂಬ ಧನ್ಯವಾದಗಳು.
Thank you, thank you, ನಮಸ್ತೆ.
ಬನ್ನಿ, ಇದು ಪೂರ್ತಿ ಜಾಗ ಇವತ್ತು ನಿಮಗೆ ತೋರಿಸ್ತೀನಿ. ತುಂಬ ತುಂಬ ಚೆನ್ನಾಗಿದೆ, ತುಂಬ ಕೂಲಾಗಿದೆ ನೋಡಿ. ಎಷ್ಟು ಬಿಸಿಲಿದೆ ಆ್ಯಕ್ಚುಲಿ ಈ ಕಡೆ. ಇಷ್ಟು ಬಿಸಿಲಿದ್ರು ಈ ಮರ ಗಿಡಗಳು ಯಾಕೆ ನೆಡಬೇಕು, ಯಾಕೆ ಬೆಳೆಸ್ಬೇಕು ಅನ್ನೋದಕ್ಕೆ ಇದೆ ನೋಡಿ ಎಕ್ಸಾಂಪಲು. ಇಷ್ಟೊಂದು ಬಿಸಿಲು ಎಲ್ಲ ಇದ್ರೂ ನೋಡಿ ಎಷ್ಟು ತಂಪಾಗಿದೆ ಈ ಕಡೆಗೆಲ್ಲ. ಅದಕ್ಕೆ ದಯವಿಟ್ಟು ಮರಗಳನ್ನು ಯಾರೂ ಕಡಿಬೇಡಿ ಆಗಿದೆ. ಈ ಥರ ಎಲ್ಲರೂ ನಾವು ಗಿಡ ಮರಗಳನ್ನು ಬೆಳೆಸ್ಕೊಂಡ್ರೆ ಎಷ್ಟು ನಿಜವಾಗ್ಲೂ ಪ್ರಕೃತಿ ದೇವಿ ನಾವೇ ಹಾಳು ಮಾಡ್ಕೊತಾ ಇದೀವಿ ಕಡ್ದು ಕಡ್ದು. ಯಾಕ್ರಿ?
ಲಾಕ್ ಓಪನ್ ಆಗ್ತಿಲ್ಲ.
ಹೌದಾ? ಅಲ್ಲೇ ಅಲ್ಲೇ ಚಾವಿ ಐತಲ್ಲ, ಏ ಸೀಟ್ ಓಪನ್ ಆಗ್ಬೇಕಾ ನಿಮ್ಗೆ? ಅಲ್ಲಿ ಬಟನ್ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಆ ಕಡೆ ಲೆಫ್ಟಿಗೆ ತಿರುಗಿಸ್ರಿ. ಹಾಂ, ಓಪನ್ ಆಯ್ತು.
ಈ ಚಿಕ್ಕ ಗಾಡಿ
ಸೆಟ್ ಆಗಲ್ಲ ನೀವೆಲ್ಲ ದೊಡ್ಡ ದೊಡ್ಡ ಗಾಡಿ.
ಸೆಟ್ ಆಗಲ್ಲ, ನಾವೆಲ್ಲ ದೊಡ್ಡ ಗಾಡಿ ಹೊಡೆದವರು, ಚಿಕ್ಕ ಗಾಡಿ ಸರಿ ಆಗಲ್ಲ.
ಹಾಂ, ಬರ್ರಿ ಹಿಂಗೆ ಒಂದು ರೌಂಡು
ಹೋಗುವ ಹಿಂಗೆ ಒಳಗಡೆ ಹೋಗಿ ಬರೋಣ ಬರ್ರಿ.
ನೋಡ್ರಿ. ನೋಡಿ ಎಷ್ಟು ಕೂಲಾಗಿದೆ ಇದು ನೋಡಿ. ಆಂಜನೇಯ ದೇವಸ್ಥಾನ ನಾವೆಲ್ಲ ಚಿಕ್ಕವರಿದ್ದ ಏನ್ರಿ ಬೀರಪ್ಪ ಅವರೇ?
ಹೌದು,
ಹಾಂ, ಇಲ್ಲೆಲ್ಲ ಪ್ರತಿ ವರ್ಷ ಇದು ಮಾಡ್ತೀವಲ್ಲ, ಇಲ್ಲಿ ಪೂಜೆ ಮಾಡ್ತಾರೆ ಊರಿಂದ.
ಶ್ರಾವಣದಲ್ಲಿ, ಕಾರ್ತಿಕ ಮಾಸದಲ್ಲಿ, ಇವತ್ತು ಮಹಾಶಿವರಾತ್ರಿ.
ಹಾಂ ಹಾಂ ಹ್ಞೂ ಸುತ್ತಮುತ್ತ ಇರ.
ಊರ್ನವರೇ ಅಲ್ಲ, ನಾವು ಬರ್ತೀವಿ, ಸುತ್ತಮುತ್ತ ಹಳ್ಳಿ ಅಲ್ಲ, ನಾವು ಬರ್ತೀವಿ.
ಹ್ಞೂ
ನಮ್ಮದೇ ಆದಂಥ ಒಂದು ಟೀಮ್ ಇದೆ, ನಾವೆಲ್ಲ ಬರ್ತೀವಿ ಇಲ್ಲಿ.
ಹ್ಞೂ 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 ಹ್ಞೂ
ಇಲ್ಲಿ ಸ್ವಲ್ಪ ಹೊತ್ತು ಮಾಡ್ತೀವಿ.
ಹ್ಞೂ
ಆಮೇಲೆ ನಮ್ಮೂರಲ್ಲಿ ಸೇವಾಲಾಲ್ ದೇವಸ್ಥಾನ ಐತಿ, ಅಲ್ಲಿ ಮಾಡ್ತೀವಿ ರಾತ್ರಿ ಎಲ್ಲ.
ಹ್ಞೂ ಶಿವರಾತ್ರಿ ನಮ್ಗೆ ಒಳ್ಳೆ ಶಿವರಾತ್ರಿಗೆ ಸಿಕ್ಕಿರಿ ನೀವು ಇವತ್ತು.
ಇವತ್ತು ಆ್ಯಕ್ಚುಲಿ ನಾನು ಜಾಗರಣೆ ಮಾಡಲ್ಲ, ನಾಟಕ ಕಂಪ್ನಿಯಲ್ಲಿ ಜಾಗರಣೆ ಮಾಡ್ತೀನಿ. ಮೈಲಾರದಲ್ಲಿ ಒಂದು 3-4 ಕಂಪ್ನಿ ಬಂದಾವ, ಬಟ್ ಅಲ್ಲಿಗೆ ಹೋಗ್ತೀವಿ.
ಹ್ಞೂ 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 ಹ್ಞೂ
ನಮ್ದೆಲ್ಲ ಫ್ರೆಂಡ್ಸ್ ಇದ್ದಾರೆ ಅಲ್ಲಿ.
ಹ್ಞೂ ನೋಡಿ, ಇದೆಲ್ಲ ಫಾರೆಸ್ಟಿಂದ ಆಗುತ್ತೆ ಹೆಂಗ್ರಿ ಇದು? ನೀರಾವರಿ ಇಲಾಖೆಯಿಂದ,
ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಅರಣ್ಯ ಇಲಾಖೆ.
ಅರಣ್ಯ ಇಲಾಖೆಯಿಂದ. ಹ್ಞೂ ಹ್ಞೂ ಈ ಸಸಿಗಳನ್ನ ಬೆಳೆಸ್ಬಿಟ್ಟು ಅವರು ಡಿಪಾರ್ಟ್ಮೆಂಟಿಗೆ ಕೊಡ್ತಾರಾ?
ಹಾಂ, ಡಿಪಾರ್ಟ್ಮೆಂಟಿಗಂತ ಅಲ್ಲ, ಈ ರೈತರಿಗೂ ಕೊಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ರೋಡ್ ಸೈಡಲ್ಲಿ, ರೋಡ್ ಸೈಡ್ ನೆಡೋಕ್ಕೆಲ್ಲ ಕೊಡ್ತಾರೆ.
ಹ್ಞೂ ಗಿಡ ನೆಡೋಕ್ಕೆ. ಹಾಂ ಹಾಂ ಹಾಂ
ರೈತರು ಕೇಳಿದ್ರು ರೈತರಿಗೂ ಕೊಡ್ತಾರೆ.
ಹ್ಞೂ
ಬಟ್ ಅದಕ್ಕೆ ಫೀಸ್ ಇರುತ್ತೆ, ಅದನ್ನು ಫೀಸ್ ಗೌರ್ಮೆಂಟ್ ಫೀಸ್ ತೊಗೊಂತಾರೆ, ತೊಗೊಂಡ್ಬಿಟ್ಟು ಕೊಡ್ತಾರೆ.
ಹ್ಞೂ ಹ್ಞೂ ನಮಸ್ಕಾರ ರೀ ಅಜ್ಜಾರ. ನೀವು ಇಲ್ಲಿ ಡಿಪಾರ್ಟ್ಮೆಂಟಿಂದ ಕೆಲಸ ಮಾಡತ್ತೀರೇನ್ರಿ? ಹಾಂ ಹಾಂ ಹಾಂ. ಯಾವ ಊರ್ರಿ ನಿಮ್ಮದು?
ನಮ್ಮ ಹುಡುಗರು ಸರ್.
ಗುಡ್ಗೂರ ರೀ. ನಿಮ್ಮ ಹೆಸರು ಏನು ರೀ?
ರಾಮಣ್ಣ. ರಾಮಣ್ಣ.
ರಾಮಣ್ಣ ಅವ್ರ. ಹಾಂ ನೋಡ್ರಿ, ರಾಮಣ್ಣ ಅವ್ರು ನೀರು ಬಿಡ್ದ.
ಬರ್ರಿ, ಮುಂದೆ ಬರ್ರಿ ಇಲ್ಲಿ.
ಬಿಡ್ರಿ ಬಿಡ್ರಿ, ಕೆಲಸ ಮಾಡ್ರಿ, ನಾನು ಎಲ್ಲಿ ಬರ್ತೀನಿ. ಹ್ಞೂ ಹ್ಞೂ
ಸರಿ ಸರಿ ಸರಿ.
ರಾಮಣ್ಣರ. ಹ್ಞೂ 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 ಸಸಿ ಜೋಪಾನ ಮಾಡೋ ಕೆಲಸ ನಿಮ್ಮದು. ಹ್ಞೂ ಹ್ಞೂ ಬರ್ರಿ, ಹಂಗೆ ಹೋಗೋಣ ಮುಂದೆ. ಬಿಡ್ರಿ ಬಿಡ್ರಿ, ನೀವು ಕೆಲಸ ಮಾಡ್ತಾ ಇದ್ರಿ ಅನ್ಸುತ್ತೆ, ಕೆಲಸ ಮಾಡ್ರಿ ಪಾಪ.
ಹ್ಞೂ
ನಮಗೋಸ್ಕರ ನಿಮ್ಮ ಕೆಲಸ ಹರ್ಕತ್ತಾಗೋದು ಬೇಡ. ಅಂದರೆ ಯೂಟ್ಯೂಬಲ್ಲಿ ಇನ್ಫಾರ್ಮೇಷನ್ ತಿಳ್ಸಕ್ಕೆ ಬಂದಿದ್ದೀವಿ.
ಹ್ಞೂ
ಅದೇ ನರ್ಸರಿಗೆ ಬಂದಿದ್ವಲ್ಲ, ಹಂಗೆ ಈ ಸಸಿಗಳು ಸಾಕಿ ಮುಂದೆ ಎಲ್ಲಿ ಕಳಿಸ್ತೀರಿ ಇವನ್ನ?
ಹ್ಞೂ
ಹಾಂ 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 ರೈತರಿಗೆ ಹೋಗಿ ಸಪ್ಲೈ ಆಗ್ತವೆ. ಈ ರೋಡ್ ಸೈಡ್ ಎಲ್ಲ ಗಿಡ ಹಾಕಕ್ಕೆ ಇಲ್ಲಿಂದಾನೇ ಸಪ್ಲೈ ಆಗ್ತವೆ. ಇದೆಲ್ಲ ಗೌರ್ಮೆಂಟಿಂದ ಅಲ್ರಿ? ಹಾಂ. ನಮಸ್ಕಾರ ರೀ ರಮಣ. ಸೊ ಹಿಂಗೆ ನೋಡಿ ನರ್ಸರಿ ಇವಾಗ ಆ್ಯಕ್ಚುಲಿ ಅವಾಗೆಲ್ಲ ಭಾಳ ಗಿಡ ಮರಗಳಿದ್ವಿ, ಇಲ್ಲೆಲ್ಲ ತೆಗೆದುಬಿಟ್ಟಾರೆ.
ಭಾಳ ಇತ್ತು, ಬಟ್ ಈಗಿಲ್ಲ,
ಹ್ಞೂ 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 ಕಡಿಮೆ.
ಈಗ ಭಾಳ ಕಡಿಮೆ. ಅಂದ್ರು ಮಳೆಗಾಲದಲ್ಲೆಲ್ಲ ಜಾಸ್ತಿ ಇರ್ತವೆ.
ಹ್ಞೂ. ನಮಸ್ಕಾರ ಅಣ್ಣಾರ, ನಿಮ್ಮ ಹೆಸರು ರೀ? ಹಾಲೇಶ್ ರೀ. ಇದೆಲ್ಲ ನೀವೇ ಕೇರ್ ಟೇಕರ್? ಹ್ಞೂ ಹ್ಞೂ ಎಲ್ಲ ನೀವೇ ಇಲ್ಲಿ ಉಸ್ತುವಾರಿ ಮಾಡ್ತೀರಿ. ಏನಿದ್ದೀರಿ, ಯಾವ ಪೋಸ್ಟಲ್ಲಿ ಇದ್ದೀರಿ ಇಲ್ಲಿ?
ನಾವು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅದೇವೆ.
ಹೌದ್ರಿ.
ಹ್ಞೂ,
ಇಲ್ಲಿ ಗಿಡ ಸಸಿ ಎಲ್ಲ ಬೆಳೆಸಿ ಮುಂದೆ ಎಲ್ಲಿ ಕಳಿಸ್ತಾರೆ ಇದನ್ನ?
ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಾಗ ಹಾಕ್ತೀವಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹೋಗುತ್ತೆ, ಅಲ್ಲಿಂದ ರೈತರಿಗೆ ಡಿಸ್ಟ್ರಿಬ್ಯೂಷನ್ ಆಗುತ್ತೆ.
ರೈತರು ಭಾಳ ಇಲ್ಲ ಈ ಸಲ, ಕಡಿಮೆ ಐತ್ರಿ ರೈತರು.
ಹಾಂ
ಯಾಕಂದ್ರೆ ಮಾಡಿಲ್ಲ ಹೆಚ್ಚಿಗೆ.
ಹಾಂ ಹಾಂ
ನೆಕ್ಸ್ಟ್ ಮುಂದಿನ ವರ್ಷ ಮಾಡ್ತಾರೆ.
ರೈತರಿಗೆ ರೀ. ಇವೆಲ್ಲ ರೋಡ್ ಸೈಡ್ ಹಾಕಕ್ಕೆ ಹೋಗ್ತಾರೆ?
ಹಾಂ, ಇವೆಲ್ಲ ರೋಡ್ ಸೈಡ, ಶಾಲಿಗೆ, ಬೇರೆ ಪಂಚಾಯತಿ ವರ್ಕಿಗೆ ನರೇಗಾ.
ಹೌದ್ರಿ. ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಸಾಕಾಣಿಕೆ ಇನ್ನು ಜಾಸ್ತಿ ಮಾಡ್ತೀರಿ?
ಇಲ್ಲ, ಈ ವರ್ಷ ಇದೇನು ಚರಂಡಿ ಕೆಲಸ ಮಾಡ್ಸಾಕತ್ತಾರಲ್ಲ, ಅದಕ್ಕೆ ಕಡಿಮೆ ಮಾಡ್ತಾರೆ.
ಹ್ಞೂ
ಗಾಡಿ ಹೋಗೋದು ಆ ಥರ ಎಲ್ಲ
ಹಾಂ,
ಹ್ಞೂ
ಆಗಲ್ಲ.
ಇದನ್ನ ನಿಮ್ಮ ಡಿಪಾರ್ಟ್ಮೆಂಟಿಂದನ ಮಾಡ್ತೀರಾ ಏನು ಬೇರೆ ಡಿಪಾರ್ಟ್ಮೆಂಟ್ ನೀವೇ ಓನಾಗಿ ಮಾಡ್ತಿದ್ದೀರಿ?
ಹ್ಞೂ, ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ನಾವು ಮಾಡ್ತೀವಿ, ಸರ್ ಮಾಡ್ತೀವಿ.
ಅದೇ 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 ನಿಮ್ಮ ಡಿಪಾರ್ಟ್ಮೆಂಟ್ ಅಂದ್ರೆ ನೀವು ಅಂತಲ್ಲ, ಬಟ್ ಓನಾಗಿ ಅಂದ್ರೆ ನೀವೇ ಮಾಡ್ತೀರಿ ಇದನ್ನ ನಿಮ್ಮ
ಹ್ಞೂ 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 ಹ್ಞೂ
ಹ್ಞೂ
ಡಿಪಾರ್ಟ್ಮೆಂಟಿಂದ.
ಹ್ಞೂ
ಹ್ಞೂ ಹ್ಞೂ
ನಮ್ಮ ಡಿಪಾರ್ಟ್ಮೆಂಟ್ ಮತ್ತು ಈಗ ನಿನ್ನೆ ಈಗ 4-5 ದಿವಸ ಆತು ಮುಗಿದು.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ
ಈಗ ವರ್ಷಕ್ಕೆ ಎಷ್ಟು ಸಸಿ ಸಾಕಾಣಿಕೆ ಮಾಡ್ತೀರಿ ನೀವು?
ವರ್ಷಕ್ಕೆ ಒಂದು 4 ಬೈ 8 12 ಅಂದ್ರೆ ಒಂದು 50,000 ಮಾಡ್ತಿದ್ವಿ ಹೋದ ವರ್ಷ.
ಹ್ಞೂ, 50,000. ಹಾಂ,
14 20 ಅಂತೂ 18 16 ಸಾವಿರದವರೆಗೂ ಮಾಡ್ಯಾರ.
ಮಾಡಿ.
ಹ್ಞೂ,
ಹ್ಞೂ,
ಇವು ಸಸಿಗೆ ಬೀಜ ಹೆಂಗೆ ಗೌರ್ಮೆಂಟಿಂದ ಬರುತ್ತೆ ನಿಮ್ಗೆ?
ಹಾಂ, DP materials ಎಲ್ಲ ಗೌರ್ಮೆಂಟ್ ತರಿಸ್ತಾರೆ, ತರಿಸ್ಕೊಡ್ತಾರೆ ಬೇರೆ ಕಡೆಯಿಂದ.
DP material. ಹಾಂ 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 ಇಲ್ಲಿ ಲೇಬರ್ಸ್ ತುಂಬ ಜನ, ಎಷ್ಟು ಜನ ಇದ್ದಾರೆ ಇಲ್ಲಿ ನಿಮ್ಮಲ್ಲಿ ಕೆಲಸ ಮಾಡೋ?
ಲೇಬರ್ಸ ಈಗ ಸದ್ಯ ಕಡಿಮೆ ಇರೋದಕ್ಕೆ 3, 2 ಹೆಣ್ಣಾಳ ಒಂದು ಗಂಡಾಳ ಇರ್ತದೆ ನಮ್ಗೆ.
ಹಾಂ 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 ಹಾಂ
ಜಾಸ್ತಿ ಕೆಲಸ ಇತ್ತಂದ್ರೆ 4-5 ಹೆಣ್ಣಾಳ ಒಂದು ಗಂಡಾಳ, 2 ಗಂಡಾಳ ಇರ್ತದೆ ನಮಗೆ.
ಹಾಂ ಹಾಂ ಹಾಂ, ಜಾಸ್ತಿ ತಗೊಂತೀರಿ
ಹ್ಞೂ ಹ್ಞೂ
ಜಾಸ್ತಿ
ಅಂದರೆ ಅವರು ಕಾಂಟ್ರಾಕ್ಟ್ ಬೇಸಿಸ್ ಅಥವಾ ದಿನಗೂಲಿ ಮೇಲೆ?
ದಿನಗೂಲಿ.
ಹಾಂ, ನೀವು ಒಬ್ಬರೇ ಕಾಂಟ್ರಾಕ್ಟ್ ಬೇಸಿಸ್.
ನಾವು ಒಬ್ಬರ ಕಾಂಟ್ರಾಕ್ಟ್,
ಹ್ಞೂ,
ಹ್ಞೂ
ಅವರೆಲ್ಲ ಹೋಲ್ಸು ವಾರದ ಪಗಾರ.
ಇಲ್ಲ ಸುತ್ತಮುತ್ತ ಹಳ್ಳಿಯಿಂದ ಬಂದು ಬರ್ತಾರೆ. ಹಾಂ ಹ್ಞೂ
ಎಷ್ಟು ದಿನ ಬೇಕಾಗುತ್ತೆ ಅಷ್ಟು ದಿನ ಅವ್ರನ್ನ ಕೆಲ್ಸಕ್ಕೆ ತಗೊಳ್ಳೋದು. ಕೆಲಸ
ನಾ ಖಾಯಂ ಬೇಕಾದ್ರನ್ನ 3 ಮಂದಿ 4 ಮಂದಿ ನಮಗೆ ಪೂರ್ತಿ ಇಡೀ ವರ್ಷ ನಡೆಯಂಗೆ 3-4 ಮಂದಿ ಇಟ್ಕೊಂತೀವಿ ಖಾಯಂ.
ಖಾಯಂ ಖಾಯಂ ತೊಗೊಂಡ್ಬಿಟ್ಟಿದ್ರಿ. ಹಾಂ ಹಾಂ ಹಾಂ
ಅದು ನರೇಗಾದೊಳಗೆ ಹಾಕಿ
ನರೇಗಾ ಯೋಜನೆ ಅಂದ್ರೆ
ಅದ್ರಾಗಿದ್ದ ತಕ್ಕೊಂತಾರೆ, ತೆಗೆದು ಇವ್ರನ್ನ ಕಟ್.
ಒಂದು ನರೇಗಾ ಯೋಜನೆ ಮೂಲಕ ಅವ್ರಿಗೆ ಇದು ಮಾಡ್ತೀರಾ ಪೇಮೆಂಟ್?
ಪೇಮೆಂಟ್ ಕೊಡ್ತೀವಿ.
ಅಂದ್ರೆ ನಿಮ್ಮ ಡಿಪಾರ್ಟ್ಮೆಂಟಿಂದ ಅಲ್ಲ, ನಿಮ್ಮ ಡಿಪಾರ್ಟ್ಮೆಂಟಿಂದ ಅಲ್ಲ, ನರೇಗಾ ಯೋಜನೆ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲ.
ಹಾಂ, ಅಲ್ಲ, ಅವೆಲ್ಲ ನರೇಗಾದ್ದು ಅಲ್ಲ, ಅವು ಇವೆಲ್ಲ
ಹಾಂ ಹಾಂ ಹಾಂ, ಅರಣ್ಯ ಇಲಾಖೆ ಡಿಪಾರ್ಟ್ಮೆಂಟಿಂದ ಅವ್ರಿಗೆ ಕೂಲಿ ಕೊಡಲ್ಲ ನೀವು, ನರೇಗಾದಿಂದ ಕೊಡ್ತೀರಿ.
ಅದು ನರೇಗಾದಿದ್ದ ಅದನ್ನ ಹೇಳೇನಿ ಅಷ್ಟ ನಾನು.
ಹಾಂ ಹ್ಞೂ
ಹಾಂ ಹಾಂ ಹಾಂ.
ಬೇಕಾದಷ್ಟು ಕೊಡಬೇಕು ಅಂತ.
ಹಾಂ
ಎರಡು ನರ್ಸರಿ ಇದಾವಲ್ರಿ ಇಲ್ಲಿ? ಎರಡು ನರ್ಸರಿ.
ಮೂರಿದ್ವು, ಅದ್ರಾಗ ಎರಡು ಬಂದಾಗಿದ್ವು, ಒಂದು ನಡ್ಸಾಕತ್ತಾರೆ ಈಗ ಸದ್ಯ.
ಹಾಂ ಹಾಂ. ಇಲ್ಲಿ ಮೂರು ಇದ್ವು ರೀ ಇಲ್ಲಿ? ಇಲ್ಲಿ ಮೂರು ಇದ್ವಾ ಇದರಲ್ಲೇ?
ಇಲ್ರಿಲ್ಲ,
ಹಾಂ ಹಾಂ.
ಹಾಸ್ಪಿಟಲ್ ಅಂತೇಳಿ ಒಂದು, ಅದು ಕೃಷಿ ಇಲಾಖೆ
ಹಾಂ
ಆ ಕಡೆ ಇರೋದು ಕೃಷಿ ಇಲಾಖೆದು.
ಒಂದು ರೆಗ್ಯುಲರ್ ಐತಿ.
ಹಾಂ. ಹ್ಮ್ ಹ್ಮ್ ಹ್ಮ್
ಅರಣ್ಯ ಇಲಾಖೆ.
ಅರಣ್ಯ ಇಲಾಖೆದ
ಹ್ಮ್.
ಹಾಂ, ಇದು ನಿಮ್ಮದು ಅರಣ್ಯ ಇಲಾಖೆ.
ಸೋಷಿಯಲ್, ನಮ್ಮದು ಅರಣ್ಯದ
ಹಾಂ
ಅದು ರನ್ನಿಂಗ್ ಐತ್ರಿ ಈಗ ಆ ಕಡೆ?
ಒಂದು ರನ್ನಿಂಗ್ ಐತಿ.
ಹಾಂ ಹಾಂ. ಅಲ್ಲಿ ಇಲ್ಲಿ ಕೆಲಸ ನಡೆದೈತಿ.
ಜನ ಜಗ್ಗದ ನೋಡಿ ತುಂಬ್ಸಾಕತ್ತಾರ.
ಹಾಂ ಹಾಂ ಹಾಂ.
ಈಗ 2 ದಿವಸ ತುಂಬ್ಸಾಕತ್ತಾರ ಅಲ್ಲಿ.
ನಿಮ್ಮ ಹೆಸರು ಅಣ್ಣಾರ? ಹಾಲೇಶ್ ಅಣ್ಣ. Thanks Halesh ಅಣ್ಣಾರ, ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಆಯ್ತು ಆಯ್ತು.
ನೋಡಿ, ಈ ಥರ ಇಲ್ಲೆಲ್ಲ ತುಂಬ ಅವಾಗೆಲ್ಲ ತುಂಬ ಸಸಿಗಳು ಇರ್ತಿದ್ವು ಆ್ಯಕ್ಚುಲಿ ನಾವು ಚಿಕ್ಕವರಿದ್ದಾಗ.
ಹೋದ ವರ್ಷ ಇದೆಲ್ಲ ಫುಲ್ ಇತ್ತು, ಇದೆಲ್ಲ ಯಾವುದು ಫುಲ್ ಇದ್ದಿಲ್ಲ.
ಹಾಂ ರೀ. ಹೋದ ವರ್ಷ ಅಲ್ರಿ?
ಹೌದು, ಈ ವರ್ಷ ನೀವು ಕೆಲ್ಸ ಇರೋದಕ್ಕೆ ಕಡಿಮೆ ತೊಗೊಂಡಿರ್ಬೋದು ಸರ್, ಹೊತ್ತಾಗಿ ಬಂದಾಗ.
ಹಾಂ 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 ಹಾಂ. ಇಲ್ಲಿ ಸ್ವಲ್ಪ ಇಲ್ಲಿ ಎಲ್ಲ ರೋಡೆಲ್ಲ, ಈ ರೋಡ್ ಗಟ್ರ ಅವಾಗೆಲ್ಲ ಇರಲಿಲ್ಲ, ಈಗ ಮಾಡ.
ಇಲ್ಲ ಇಲ್ಲ, ಈ ವರ್ಷ ಮಾಡ್ತಿರೋದ್ರಿ ಈಗ.
ನಾವೆಲ್ಲ ಇಲ್ಲಿಗೆ ಸಣ್ಣವ್ರಿದ್ದಾಗ ಬರ್ತಾ ಇದ್ದಾಗ.
ನೀವು ಹೋದ ವರ್ಷ ಬಂದಲ್ಲಿ ಈಗ ಮಳೆಗಾಲದಾಗ ಹೆಂಗ ಗಾಡಿ ಎಲ್ಲ ತಿಕ್ಕೋತಿದ್ವು.
ಹ್ಞೂ ಹ್ಞೂ ಹಾಂ, ಹೋದ ವರ್ಷ ನಾವು ಶ್ರಾವಣದಲ್ಲಿ ಬಂದಾಗ ಇದು ಏನೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಶ್ರಾವಣ ಇಲ್ಲಿ ಹನುಮಾನ್ ದೇವ್ರ ಪೂಜೆ ಮಾಡಿದಾಗ ಇಲ್ಲೇನೂ ಇರಲಿಲ್ಲ.
ಈಗ ಪೂಜೆ ಮಾಡೀವಿ ಮತ್ತೆ ಎಲ್ಲ ಮಾಡೀವಿ. ಈ ಒಂದು ವಾರ ಆತ್ರಿ ಹಾಕ್ಸಿ, ಒಂದು ವಾರ.
ಹ್ಮ್ ಹ್ಮ್. ಇಲ್ಲಿ ರಾತ್ರಿ ಯಾರು ಇರ್ತಾರೆ? ಕಾವಲ್ಗಾರ ಇರ್ತಾರೆ?
ರಾತ್ರಿ ಯಾರು ಇರಲ್ರಿ?
ಯಾರು ಇರಲ್ಲ.
ಹಾಂ, ಇಲ್ರಿ,
ಹಾಂ, ಹಂಗೇನ್ ನಡೆಯಲ್ಲ.
ಮತ್ತೆ ಯಾರು ಬಂದು ಸೇರ್ಕೊಂಡು ಹೋದ್ರು
ನಡೀತಾವ್ರಿ, ಹೊತ್ಕೊಂಡು ಹೋಗ್ತಾವ್ರಿ ಆಟ.
ನಡೀತಾವು.
ಹಾ,
ಈ ಬೈಕ್ ಮೇಲೆ ಅವರು ಇವರು ಬಂದಾಗ ತಗೊಂಡು ಹೋಗ್ತಾರ
ಹ್ಞೂ ತಗೊಂಡು ಹೋಗಿ
ಅಷ್ಟೇ. ಏನ್ ಹಬ್ಬಬ್ಬ ಅಂದ್ರೆ ಸಸಿ ತಗೊಂಡೋಗಿ ನೆಟ್ಕಂತಾರ ಅಷ್ಟೇ ಅಲ್ರಿ?
ಅಷ್ಟೇ.
ಅವೇನು ಅದನ್ನೇನು ಮಾರೋದು
ಹಾ.
ಇಲ್ಲ ಇಲ್ಲ ಇಲ್ಲ,
ಒಂದು ಎರಡು ಹೊಲದೊಳಗೆ ಹಾಕೋದು ಅಥವಾ ಮನೆ ಕಡೆ ಹಾಕೋದು.
ಹೊಲ್ದಾಗ ಇಲ್ಲ ಮನೀಗ ಅವ್ರ ಹಿತ್ತಲ್ದಾಗ ಎಲ್ಲಾರ ಹಚ್ಕೊಂಬೇಕಂದ್ರ ಒಯ್ತಾರೆ
ಹ್ಮ್ ಹ್ಮ್.
ಹಾಂ,
ಕೊಳಲಿ.
ಅದೇ ಅದೇ
ಒಂದು ಎರಡು ಅದೇನು ದೊಡ್ಡದು.
ಒಂದ್ ಎರಡು ಗಾಡಿ ಗಂಟ್ಲೆ ಹೇರಿದ್ರೆ ನನಗೆ ಗೊತ್ತಾಕತ್ತೆ, ಮಂದಿ ಇರ್ತಾರಲ್ಲ,
ಗೊತ್ತಾಗತ್ತೆ. ಅಕ್ಕಪಕ್ಕ ಜನ ಇರ್ತಾರ, ಹಂಗೇನು ಇರಲ್ಲ. ಹಾ ಹಾ.
ಎಲ್ಲ ನೀರು ಹಾಕೋರು ಇರ್ತಾರೆ.
ಹ್ಮ್.
ಅದೇ.
ಹೇಗೆ ಹೇಳಲ್ಲ.
ಹ್ಞೂ ಹ್ಞೂ
Thanks Halesh ಅಣ್ಣಾರ, thank you so much. ಬರ್ರಿ, ಹಂಗ ಪಕ್ಕದ ನರ್ಸರಿ ಒಂದು ನೋಡ್ಕೊಂಡ್ ಬಂದ್ಬಿಡೋಣ.
ಹ್ಞೂ ಇಲ್ಲೆಲ್ಲ ಮುಗೀತೀಗ.
ಹ್ಮ್.
ನೆಕ್ಸ್ಟ್ ಅಲ್ಲಿ ಬರ್ತೀರಿ ಹಲಸಿನ ಆ ಕಡೆ?
ಪಕ್ಕದ ನರ್ಸರಿಗೆ ಒಂದು ಹೋಗಿ ಬಂದ್ಬಿಡೋಣ.
ಹ್ಞೂ, ಬರ್ತೀವಿ, ಬರ್ರಿ.
ಇದು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ರೀ ಇದನ್ನ ವಿಡಿಯೋಗಳೆಲ್ಲ.
ಹ್ಞೂ,
ಸೊ ಹಂಗಾಗಿ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸೋಣ ಅಂತ. ನಾವು ಆ್ಯಕ್ಚುಲಿ ಇಲ್ಲಿಯವರೇ ಅಲ್ಲ, ನಾವು ನಮ್ದು ಊರು ಚೆನ್ನಾಪುರ.
ಚೆನ್ನಾಗ್ತದೆ.
ಹಾಂ. ಸೊ
ಇದೆಲ್ಲ 1.5 2 ತಿಂಗಳದ್ದು, ಇದು 10ನೇ ತಿಂಗಳದೊಳಗೆ ಹಾಕಿರೋದ್ರಿ ಇದು ಪೂರ್ತಿ.
ಹ್ಮ್ ಹ್ಮ್ ಹ್ಮ್. ಇದ್ರಿ.
ಇದು ಇನ್ನು 2 ತಿಂಗಳಂದ್ರೆ ನನಗೆ ಬಗ್ಗಂಗಿಲ್ರಿ ಅವು, ಮಳ್ಯಾಗ ಹೋಗಿ ದೊಡ್ಡ ಬೀಳ್ತಾವು.
ಹ್ಮ್. ಹಾಂ ಹಾಂ ಹಾಂ.
ಇದು 1.5 ತಿಂಗಳಾತ, 12ನೇ 11 12ನೇ ತಿಂಗಳದಾಗ ತುಂಬಿಸಿರೋದ್ರಿ.
ಹಾಂ, ಒಂದು ತಿಂಗಳಾಯ್ತು.
ಇವು
ಆಯ್ತು, ಅದು ಅಂದ್ರೆ 12ನೇ ತಿಂಗಳ ಲಾಸ್ಟಿಗೆ ಅದನ್ನ ತುಂಬಿಸಿ ಆಗಿದೆ ಅಷ್ಟ.
ಲಾಸ್ಟ್ ಒಂದು ತಿಂಗಳು 2 ತಿಂಗಳು.
ಎಷ್ಟು ತಿಂಗಳು ಸಾಕ್ತೀರಿ ಒಂದು ಸಸಿ?
ಒಂದು ತಿಂಗಳ ಬಗ್ಗಾಗ್ತೈತಿ ಅದು.
ಎಷ್ಟು ತಿಂಗಳು ಸಾಕ್ತೀರಿ ನೀವು?
ಒಂದು 6ರಿಂದ 7 ತಿಂಗಳು ಸಾಕ್ತೇವೆ ನೋಡಿ. ಅದು ಈಗ ಬೇಸಿಗೆ ಹಾಕ್ತೇವ್ರಿ.
ಹ್ಮ್ ಹ್ಮ್
ಅದನ್ನ ತೊಗೊಂಬಂದು ಇದಕ್ಕೆ ಟಿಪಿ ಮಾಡ್ತೇವ್ರಿ.
ಹ್ಮ್
ಇದನ್ನ ದೊಡ್ಡದು ಮಾಡ್ಬೇಕಂದ್ರೆ ಮುಂದೆ ಮಳೆಗಾಲಕ್ಕೆ ಕೊಡೋದು.
ಹ್ಮ್
ಮಳೆಗಾಲಕ್ಕೆ ಕೊಡ್ತೀರಿ, ಈಗ ಕೊಡಲ್ಲ ಇದನ್ನ?
ಇಲ್ಲ ಇಲ್ಲ ಇಲ್ಲ,
ಹ್ಮ್ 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 ಹ್ಮ್
ಅಂದ್ರೆ ಹಾ ಹಾ ಒಂದ್
ವರ್ಷದ ವರ್ಷಕ್ಕೆ.
ವರ್ಷದ ವರ್ಷಕ್ಕೆ.
ವರ್ಷಕ್ಕೆ ಒಂದ್ ವರ್ಷಕ್ಕೆ ಅಂದ್ರೆ ಮಳೆಗಾಲ ಟೈಮಲ್ಲಿ ರೋಡ್ ಸೈಡಲ್ಲಿ ನೆಟ್ರೆ ಅದು ಮಳೆ ಬಿದ್ದಾಗ ಅದು ಹಾ ಹಾ ಹಾ
ಹೌದು, ಹತ್ಕೋಬೇಕು.
ನೋಡಿ, ಹಾಲೇಶ್ ಅಣ್ಣ ನಮಗೆ ಎಷ್ಟು ಹೆಲ್ಪ್ ಮಾಡಿದರು ಇನ್ಫಾರ್ಮೇಷನ್ ತಿಳಿಸೋದ್ರಲ್ಲಿ, ನರ್ಸರಿ ಬಗ್ಗೆ, ಸಸಿಗಳ ಬಗ್ಗೆ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟರು. ಮತ್ತು ಈ ಪಕ್ಕದಲ್ಲೊಂದು ಗುಡುಗೂರು ಕೆರೆ ಇದೆ, ತುಂಬ ಚೆನ್ನಾಗಿದೆ ಕೆರೆ. ಆ ಕೆರೆನೊಂದು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇದು ಆ್ಯಕ್ಚುಲಿ ನರ್ಸರಿ ಪಕ್ಕದಲ್ಲೇ ಬರುತ್ತೆ. ಇಲ್ಲಿಂದನೇ ಕೆರೆ ಸ್ಟಾರ್ಟ್ ಆ್ಯಕ್ಚುಲಿ. ಮಳೆಗಾಲದಲ್ಲಂತೂ ಫುಲ್ಲು ಇಲ್ಲಿವರೆಗೆಲ್ಲ ನೀರು ಬಂದಿರುತ್ತೆ. ನೋಡಿ, ಇದು ವಾಟರ್ ಟ್ಯಾಂಕ್ ಇದೆ ನೋಡಿ ಇಲ್ಲಿ. ನೋಡಿ, ಇದು ದೇವ್ರ ಗುಡ್ಡಕ್ಕೆ ಸಪ್ಲೈ ಆಗುತ್ತೆ ಇದು.
ಹಾ, ದೇವ್ರ ಗುಡ್ಡಕ್ಕೆ
ಇಲ್ಲಿಂದ ಈ ಕೆರೆ ಇದೆಯಲ್ಲ, ಇದು ಗುಡುಗೂರು ಕೆರೆ, ದೊಡ್ಡ ಕೆರೆ ಇದೆ ಆ್ಯಕ್ಚುಲಿ. ಈ ಸುತ್ತಮುತ್ತ ಹಳ್ಳಿಗೆ ಇಲ್ಲಿಂದನೇ ನೀರು ಸಪ್ಲೈ ಆಗುತ್ತೆ. ಆಮೇಲೆ ಎಲ್ಲ ರೈತರಿಗೆ ಇಲ್ಲಿಂದ ಪಂಪ್ ಇದು ಕಾಲುವೆ ಮೂಲಕ ತಗೊಂಡೋಗಿದ್ದಾರೆ, ಹೊಲಗಳಿಗೆಲ್ಲ ಹಂಚ್ಕೊಂಡಿದ್ದಾರೆ ಇಲ್ಲಿಂದ.
ಕಾಲುವೆ ಮೂಲಕ ಹೊಲಗಳಿಗೆ.
ಅದು ಒಂದು ಅನುಕೂಲ. ಇಲ್ಲಿ ಕೆರೆ ಚೆನ್ನಾಗಿರೋದಕ್ಕೆಲ್ಲ, ಕೆರೆ ತುಂಬಿರೋದ್ರಿಂದ ರೈತರಿಗೆ ಸದ್ಯಕ್ಕೆ ಏನು ತೊಂದರೆ ಇಲ್ಲ, ಇಲ್ಲಿ ನೀರಿಗೇನು ಕಡಿಮೆ ಇಲ್ಲ. ನೋಡಿ, ಇಲ್ಲಿಂದ ಇದು ಕುಡಿಯೋ ನೀರಾ ಹೆಂಗೆ ಇದು?
ಹಾ, ಕುಡಿಯೋ ನೀರು.
ಕುಡಿಯೋ ನೀರಿಗೆ ಹೋಗುತ್ತಾ?
ಹಾ, ಇಲ್ಲಿ ಸ್ಟಾಕ್ ಮಾಡಿಕೊಂಡು ದೇವ್ರ ಗುಡ್ಡದ ಹತ್ರ ಒಂದು ಫಿಲ್ಟರ್ ಮಿಷಿನ್ ಕುಂದಿರ್ಸಿದ್ರು.
ಹಾ ಹಾ,
ಆ ಫಿಲ್ಟರ್ ಮಿಷಿನ್ ಫಿಲ್ಟರ್ ಮಾಡಿಬಿಟ್ಟು ಜನರಿಗೆ ನೀರು ಕುಡಿಯೋಕೆ
ಇಲ್ಲಿಂದ ಎಳೆದು ಇಲ್ಲಿಂದ ಸ್ಟಾಪ್ ಮಾಡ್ಕೊಂಡು ಇಲ್ಲಿಂದ ದೇವ್ರ ಗುಡ್ಡ,
ಸ್ಟಾಕ್ ಮಾಡ್ಕೊಂತಾರೆ. ಸ್ಟಾಕ್ ಮಾಡ್ಕೊಂಡು ದೇವ್ರ ಗುಡ್ಡಕ್ಕೆ
ಬೇರೆ ಹಳ್ಳಿಗೆ ಹೋಗಲ್ಲ.
ಬೇರೆ ಅಲ್ಲ, ಇದು ದೇವ್ರ ಗುಡ್ಡಕ್ಕೆ ಮಾತ್ರ ಸೀಮಿತ.
ಯಾಕೆ ಹಂಗ್ ಮಾಡಿದ್ದಾರೆ ದೇವ್ರ ಗುಡ್ಡ?
ಅಂದ್ರೆ ಅಲ್ಲಿ ನೀರಿನ ಸ್ವಲ್ಪ ಪ್ರಾಬ್ಲಮ್ ಇದೆ, ಕುಡಿಯೋ ನೀರಿಗೆ.
ಹಾ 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 ಹಾ
ಇಲ್ಲಿನ ಗುಡ್ಡ ಅಲ್ಲ ಅದು, ಬಟ್ ನಮ್ಮ ಇಲ್ಲಿ ಸುತ್ತಮುತ್ತ ಭಾಗಗಳಲ್ಲಿ ಗಂಗಾಪುರ, ಬೇವಿನಹಳ್ಳಿ, ಮೈದೂರು, ಗುಡುಗೂರು, ಚೆನ್ನಾಪುರ, ಗುಡುಗೂರು ತಾಂಡ, ಎತ್ತಿನಹಳ್ಳಿ ಈ ಕೆರೆ ಇರೋದ್ರಿಂದ ಬೋರಲ್ಲಿ ಸುಮಾರು ನೀರಿದೆ.
ಹಾ ಹ್ಮ್ ಹಾ, ಈ ಕಡೆ ಸೈಡ್, ಈ ಕಡೆ ಎಲ್ಲ ನೀರಿಗೇನು ತೊಂದರೆ ಇಲ್ಲ.
ಮಳೆ ಈ ಕಡೆ ಸೈಡು ನೀರಿಗೆ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಬಟ್ ದೇವ್ರ ಗುಡ್ಡದಲ್ಲಿ ಅದು ಗುಡ್ಡದ ಪ್ರದೇಶ ಅಲ್ಲ, ಅಲ್ಲಿ ನೀರಿನ ಸಮಸ್ಯೆ.
ಹಾ ಹಾ, ಸ್ವಲ್ಪ ನೀರಿಗೆ ಸಮಸ್ಯೆ ಇದೆ,
ಹಾಗಾಗಿ ಕೆರೆ ನೀರನ್ನು ಅಲ್ಲಿಗೆ ಸಪ್ಲೈ ಮಾಡ್ತಾರೆ.
ಸಪ್ಲೈ ಮಾಡ್ತಾ ಇದ್ದಾರೆ. ಹ್ಮ್
ಅಲ್ಲಿ ಫಿಲ್ಟರ್ ಮಿಷನ್ ಕೂರಿಸಿದ್ದಾರೆ.
ಹ್ಮ್
ಆ ಫಿಲ್ಟರ್ ಮಾಡಿಬಿಟ್ಟು ಜನರಿಗೆ ನೀರು ಕುಡಿಯೋಕೆ ಕೊಡ್ತಾರೆ.
Super super super. ಬನ್ನಿ ಫ್ರೆಂಡ್ಸ್, ಹಿಂಗೆ ನಾವು ಹೋಗ್ತೀವಿ, ಈಗ ಗಾಡೀಲಿ ಹೋಗ್ತೀವಿ, ಕೆರೆ ಹತ್ರ ಏನೇನಿದೆ ಎಲ್ಲ ತೋರಿಸ್ತೀವಿ. Let's go. ನೋಡಿ, ಕೆರೆ ಆ್ಯಕ್ಚುಲಿ ಇನ್ನೂ ನೀರು ಕಮ್ಮಿನೇ ಇದೆ, ಭಾರಿ ನೀರಿರುತ್ತೆ ಇಲ್ಲಿ ಯಾವಾಗಲೂ. ತುಂಬ ನೀರು, ಸಾಕಷ್ಟು ನೀರಿರುತ್ತೆ ಇಲ್ಲಿ
ಇಲ್ಲಿವರೆಗೂ ಅಲ್ಲಿವರೆಗೂ ಹೋಗ್ತಾ ಇರುತ್ತದು ನೀರು.
ನೀರು.
ಹೌದು, ಈಗ ಬೇಸಿಗೆ ಅಲ್ಲ, ಎಲ್ಲರಿಗೂ ನೀರು ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಕೃಷಿಗೂ ಬಿಡ್ತಾರೆ, ಆಮೇಲೆ ಕುಡಿಯೋ ನೀರಿಗೆ ತಗೋತಾರೆ.
ಹ್ಮ್ ಹ್ಮ್.
ಸ್ವಲ್ಪ ಕಡಿಮೆ ಆಗಿದೆ.
ಆದ್ರೂ ಸ್ವಲ್ಪ ನೀರು ಕಡಿಮೆ ಆಯ್ತು, ಮತ್ತೆ ಮಳೆಗಾಲಕ್ಕೆ ಫುಲ್ ಆಗತ್ತೆ ಇದು.
ಮಳೆಗಾಲ ಫುಲ್.
ಬಟ್ ವರ್ಷ ಪೂರ್ತಿ ನೀರ್ ಇರುತ್ತಾ ಇದು?
ಹಾ, 12 ತಿಂಗಳ ಕಂಟಿನ್ಯೂ ನೀರು ಇರುತ್ತೆ.
ಹಾ ಹಾ ಹಾ.
ಈಗ ನಾವು ನಿಂತ್ಕೊಂಡಿರೋ ಜಾಗಕ್ಕೆಲ್ಲ ನೀರು ಬಂದಿರುತ್ತೆ ಮಳೆಗಾಲದಲ್ಲಿ.
ಹ್ಮ್.
ಅಲ್ಲಿವರೆಗೂ ಸುಮಾರು ಒಂದು ಆ ಟ್ಯಾಂಕ್ ಇತ್ತಲ್ಲ, ಆವಾಗ ನಿಮಗೆ ಟ್ಯಾಂಕ್ ತೋರಿಸಿದ್ವಲ್ಲ, ವಾಟರ್ ಟ್ಯಾಂಕ್ ತನಕ ನೀರು ಇರುತ್ತೆ.
ಅಲ್ಲೋರ್ಗೆಲ್ಲ ನೀರ್ ಬಂದಿರುತ್ತೆ. ಹಾ. ಅದೇ ವಾಟರ್ ಟ್ಯಾಂಕ್ ಸಪ್ಲೈ. ಹ್ಮ್ ಹ್ಮ್ ಹ್ಮ್. ಏನ್ ದೋಣಿ ಮೀನಿನ ಹಿಡಿತಾರೇನ್ರಿ ಇಲ್ಲಿ?
ಮೀನು ಹಿಡಿತಾರೆ.
ಹಾ, ಅದಕ್ಕೆ ದೋಣಿ ಹಾಳಾಗಿರೋ ದೋಣಿ ಇಲ್ಲೇ ಬಿದ್ದೈತಿ.
ಮೀನು ಹಿಡಿತಾರೆ ಆ ಕಡೆ.
ಹ್ಮ್. ಅಂದ್ರೆ ಮೀನ್ ಅಂದ್ರೆ ಇದು ಸುತ್ತಮುತ್ತ ಹಳ್ಳಿಯವ್ರು ಯಾರ್ ಬೇಕಾದ್ರೆ ಹಿಡಿಬೋದಾ, ಹೆಂಗ್ ಹರಾಜಾಗಿರುತ್ತೆ ಏನ್?
ಇಲ್ಲ, ಈಗ ಒಂದ್ 6 ತಿಂಗಳಾಯ್ತು ಹರಾಜಾಗಿ.
ಸ್ವಲ್ಪ ಜೋರ ಮಾತಾಡ. ಹಾ.
ಈಗ 6 ತಿಂಗಳಾಯ್ತು ಹರಾಜಾಗಿ.
ಹ್ಮ್ ಹ್ಮ್
ಬಟ್ ಈ ನಮ್ಮ ಹುಡುಗರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋ ಹಳ್ಳಿಯವರು ಯಾರಾದ್ರೂ ಹಿಡ್ಕೊಂಡು ತಿನ್ಬೋದು, ಬಟ್ ಮಾರೋಂಗಿಲ್ಲ.
ಹ್ಮ್ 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 ಹ್ಮ್
ಈ ದೋಣೆ ತಗೊಂಡು ಸುಮಾರು ಬಲೆಗಳನ್ನ ತಗೊಂಡು
ಹ್ಮ್. ಮಾರಂಗಿಲ್ಲ.
ಹಿಡಿಯಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಭಾಗದಲ್ಲಿ ರೈತರು ಇದ್ದಾರೆ.
ಹ್ಮ್
ಆ ರೈತರು ತಿನ್ಬೇಕನ್ನಿಸ್ದಾಗ ಬಲೆ ತಗೊಂಡ್ ಬಂದು ಇದ್ರಲ್ಲಿ ಬಿಟ್ಟು
ಹ್ಮ್. ಹಿಡ್ಕೊಂಡ್ ತಿನ್ಬೋದು, ಅವ್ರ ಮನೆಗೆಲ್ಲ ಯೂಸ್ ಮಾಡ್ಕೋಬಹುದು.
ಮನೆಗೆ ಯೂಸ್ ಮಾಡ್ಬೋದು.
ಹಂಗ ವ್ಯಾಪಾರ ಮಾಡಕ್ಕೆಲ್ಲ ಹಿಡಿಯಂಗಿಲ್ಲ ಯಾರು. ಹಾ ಹಾ ಹಾ.
ವ್ಯಾಪಾರ ಮಾಡಕ್ಕೆಲ್ಲ ಹಿಡಿಯಂಗಿಲ್ಲ, ಬಟ್ ಮನೆಗೆ ತಗೋಬಹುದು.
ಬಟ್ ಯಾರೋ ಹರಾಜ್ ತಗೊಂಡಿದ್ದಾರೆ ಅಂತ ಏನೋ ಕೇಳ್ಪಟ್ಟೆ.
ತಗೊಂಡಿದ್ದಾರೆ. ಬಟ್ ಅದು ತಗೊಂಡಾಗ ಅದನ್ನ ರೂಲ್ಸ್ ಮಾಡೇ ಕೊಟ್ಟಿರೋದು ಅವ್ರನ್ನ.
ಏನಂತ ರೂಲ್ಸ್ ಇದು?
ಈ ಹುಡುಗರು ಗ್ರಾಮ ಪಂಚಾಯತ್ ಸುಮಾರು ಒಂದ್ 10 ವರ್ಷ ಯಾರಿಗೂ ಕೊಟ್ಟಿಲ್ಲ ಇದನ್ನ. ನಾವೆಲ್ಲ ಸ್ಟ್ರೈಕ್ ಮಾಡಿ, ಈ ಭಾಗದ ರೈತರೆಲ್ಲ ಸ್ಟ್ರೈಕ್ ಮಾಡಿ ನಾವು ಕೆರೆಗಳನ್ನ ಯಾರಿಗೂ ಕೊಡಲ್ಲ.
ಹ್ಮ್ ಹ್ಮ್
ಅಂದ್ರೆ ಈ ಹಳ್ಳಿ ಜನ ಎಲ್ಲ ಮೀನಿನ ಆಸೆಗಂತ ಬರ್ತಿದ್ರು ಇಲ್ಲಿ ಮೀನ್ ಹಿಡಿಯಕ್ಕೆ.
ಹ್ಮ್ ಹ್ಮ್
ಆ ಕೆರೆ ಹರಾಜ್ ತಗೊಂಡಿರೋನು ಅವ್ರಿಗೆ ಹೊಡೆಯೋದು ಬಡಿಯೋದು ಹಂಗೆ ಹಂಗೆ ಮಾಡ್ತಿದ್ರು.
ಹ್ಮ್ ಹ್ಮ್
ಆವಾಗ ನಮ್ಮೂರ್ ಕೆರೆಯಲ್ಲಿ ನಾವು ಮೀನ್ ಹಿಡಿಯೋಕೆ ಇವ್ರ ಕೈಯಿಂದ ಹೊರಸ್ಕೋಬೇಕಂತ ಹೇಳಿ ಸುಮಾರು 10 ವರ್ಷ ಯಾರಿಗೂ ಕೊಟ್ಟಿರ್ಲಿಲ್ಲ.
ಹ್ಮ್. ಹಂಗೆ ಹಂಗೆ ಇತ್ತು.
ಹಂಗೆ ಯಾರ್ ಬೇಕಾದ್ರೂ ನಮ್ಮ ಹಳ್ಳಿಯವರೇ ಅಲ್ಲ, ಬೇರೆ ಕಡೆಯವ್ರು ಬಂದು ಹಿಡ್ಕೊಂಡು ಜೀವನ ಮಾಡಿದ್ದಾರೆ ಆವಾಗ ಈ 10 ವರ್ಷದಲ್ಲಿ.
ಅಂದ್ರೆ ಯಾರ್ ಬೇಕಾದ್ರೆ ಹಿಡ್ಕೊಂಡ್ ತಿನ್ಬೋದಿತ್ತು ಅಲ್ಲಿ. ಹಂಗೆ ಅವಾಗ. ಹಾ ಹಾ. ಅದೇ ಅದೇ ಅದೇ. ಹಾ ಹಾ.
ಬಟ್ ಈಗ ಏನಾಯ್ತಂದ್ರೆ ಸ್ವಲ್ಪ ನಮ್ ಗ್ರಾಮ ಪಂಚಾಯತಿಗೂ ದುಡ್ಡಾಗುತ್ತೆ, ಸರ್ಕಾರಕ್ಕೂ ದುಡ್ಡಾಗುತ್ತೆ ಅಂತ ಹೇಳಿ ನಾವೆಲ್ಲ ಸೇರ್ಕೊಂಡು ಹರಾಜ್ ಮಾಡೋಣ ಅಂತ MLA ಅವರು ಹೇಳಿದ್ರು.
ಹ್ಮ್
ಹರಾಜ್ ಮಾಡಿದ್ವು. ಆದ್ರೆ ಏನ್ ರೂಲ್ಸ್ ಮಾಡಿದ್ವಿ ಅಂದ್ರೆ,
ಹ್ಮ್. ಇಲ್ಲಿ MLA Prakash Kolewad.
Prakash ಕೋಳಿ ಅವರು ಈ ನಮ್ಮ ಗುಡುಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋ 6-7 ಹಳ್ಳಿಗೆ ಅವ್ರು ಹಿಡಿಯೋಕ್ ಬಂದಾಗ ಯಾರ್ದು ಅಬ್ಜೆಕ್ಷನ್ ಮಾಡಂಗಿಲ್ಲ.
ಹ್ಮ್ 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 ಹ್ಮ್
ಅವ್ರು ಹಿಡ್ಕೊಂಡು ತಿನ್ಬೋದು, ಬಟ್ ವ್ಯಾಪಾರ ಮಾಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹಳ್ಳಿಯವರು ಗಂಗಾಪುರ, ಎತ್ತಿನಹಳ್ಳಿ, ಮೈದೂರು, ಬೇವಿನಹಳ್ಳಿ, ಗುಡುಗೂರು, ಗುಡುಗೂರು ತಾಂಡ, ಚೆನ್ನಾಪುರ, ಈ ಹಳ್ಳಿಗಳವರೆಲ್ಲ ಹಿಡ್ಕೊಂಡು ತಿನ್ಬೋದು, ವ್ಯಾಪಾರ ಮಾಡಂಗಿಲ್ಲ.
ಹ್ಮ್ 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 ಹ್ಮ್.
ಆ ರೀತಿ ನಡ್ಕೊಂಡು ಬರ್ತಾ ಇದೆ.
ವ್ಯಾಪಾರ ಮಾಡಂಗಿಲ್ಲ.
ಒಂದ್ 6 ತಿಂಗಳಾಯ್ತು ಈಗ.
ಹ್ಮ್ ಹ್ಮ್. ಎಷ್ಟ್ ಗಂಟೆಗೆ ಹಿಡಿತಾರೆ ಮೀನು?
ಬೆಳಿಗ್ಗೆ ಬೆಳಗಿನ ಜಾವ 4 ಗಂಟೆಗೆ ಬರ್ತಾರ ಅವರು.
ಹ್ಮ್. ಬನ್ರಿ. ಹ್ಮ್, ಬೆಳಗ್ಗೆ 4 ಗಂಟೆಗೆ ಬರ್ತಾರೆ. ಹ್ಮ್ ಹ್ಮ್
ಬೆಳಗ್ಗೆ 4 ಗಂಟೆಗೆ ಬರ್ತಾರೆ. 10 ಗಂಟೆ ಅಷ್ಟೊತ್ತಿಗೆ ಅವ್ರು ಮೀನು ಹಿಡ್ಕೊಂಡು ಅವ್ರ ಪಾಡಿಗೆ ಹೋಗ್ಬಿಡ್ತಾರೆ. ಮತ್ತೆ ಅವರು ಬೆಳಗ್ಗೆ ಟೈಮ್ ಒಂದೇ ಟೈಮ್ ಹಿಡಿಯೋದವ್ರು.
ಹ್ಮ್ ಹ್ಮ್ ಹ್ಮ್. ಹಾ, ಯಾರಾದ್ರು ಟೆಂಡರ್ ಆಗಿತ್ತಲ್ಲ ಅವರ?
ಟೆಂಡರ್ ಆಗಿರೋರು.
ಹಾ ಹಾ ಹಾ.
ಈಗೆಲ್ಲ ನಮ್ಮೂರು ಹಿಡಿತಾ ಇರ್ಬೋದು ಆ ಕಡೆ. ಈಗ ಈಗ ಹಿಡಿಯಂಗಿಲ್ಲ.
ಹ್ಮ್.
ಸಂಜೆ ಒಂದ್ 4-5 ಗಂಟೆಗೆ ಬರ್ತಾರ ಅವ್ರು ಮನೆಗೆ ತಿನ್ನಕ್ಕೆ.
ಹ್ಮ್ ಹ್ಮ್ ಇಲ್ಲೇ ಅಕ್ಕಪಕ್ಕ ರೈತರು.
ಅಕ್ಕಪಕ್ಕ ರೈತರು ಈಗ ಕರೆಂಟ್ ಬಂದಿದೆ, ನೀರ್ ಗೀರೆಲ್ಲ ಹಾಸ್ಕೊಂಡು ಕೆಲಸ ಎಲ್ಲ ಮಾಡ್ಕೊಂಡು
ಹ್ಮ್
ಸಂಜೆ ಅಷ್ಟೊತ್ತಿಗೆ ಸ್ವಲ್ಪ 1 ಕೆಜಿನೋ 2 ಕೆಜಿನೋ ಅಥವಾ 3 ಕೆಜಿನೋ ಹಿಡ್ಕೊಂಡು ಅವ್ರ ಮನೆಗೆ ತಗೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್. ಚೆನ್ನಾಗೈತ್ರಿ ಕೆರೆ, ಬಹಳ ದೊಡ್ಡದೈತಿ. ಆಕ್ಚುಲಿ ಆ ಕಡೆ ಈ ಕೊಡಿಯಿಂದ ಆ ಕಡೆ ಐತಲ್ಲ, ಈ ಕೋಡಿ ಅಂತ ಏನೋ ಅಂತೀವಲ್ಲ, ಆ ಕಡೆ ಐತಿ. ಫುಲ್ ನಾವು ಅವಾಗೆಲ್ಲ ನಾನ್ ನೋಡ್ದಂಗೆ ಇದು ಫುಲ್ ನೀರ್ ತುಂಬಿ ಕೋಡಿ ಆ ಕಡೆ ಹರಿತಾ ಇತ್ತು.
ಹರಿತಾ ಇತ್ತು. ಅದೇ ಯಾವಾಗ ಹರಿಯುತ್ತಂದ್ರೆ ಮಳೆಗಾಲದಲ್ಲಿ ಅದು.
ಹ್ಮ್ ಹ್ಮ್. ಮಳೆಗಾಲ. ಹಾ ಹಾ. ಫುಲ್ ಕೆರೆ ಫುಲ್ ತುಂಬಿ ಆ ಕಡೆ ಹರ್ಕೊಂಡು ಹೋಗಿ ಇದು ಎಲ್ಲಿ ಹೋಗಿ ಜಾಯ್ನ್ ಆಗುತ್ತೆ ಇದು ಕೆರೆ?
ಮಳೆಗಾಲದಲ್ಲಿ. ಮಳೆಗಾಲ. ಇದು ಕುದುರೆಹಾಳ ಅಂತ ಊರು ಬರುತ್ತೆ.
ಕುದುರೆಹಾಳ.
ಕುದುರೆಹಾಳ ಅಂದ್ರೆ ತುಂಗಭದ್ರಾ ನದಿ ಹರಿತಾ ಇದೆ,
ಹಾ ಹಾ. ಓ, ಇದು ಹೋಗಿ ಸೀದಾ ತುಂಗಭದ್ರಾ ನದಿ ಟಚ್ ಆಗತ್ತೆ ಇದು.
ಟಚ್ ಆಗುತ್ತೆ ತುಂಗಭದ್ರಾ ನದಿ.
ಹ್ಮ್ ಹ್ಮ್
ಈ ಕೆರೆಗೆ ನೀರು ಎಲ್ಲಿಂದ ಬರುತ್ತೆ ಅಂದ್ರೆ ಸುತ್ತಮುತ್ತ ಹಳ್ಳಿಯಿಂದ ಬರುತ್ತೆ, ಬಟ್ ಚಾನಲ್ ನೀರು ಬರುತ್ತೆ.
ಹ್ಮ್ ಹ್ಮ್. ಚಾನಲ್ ನೀರ್ ಅಂದ್ರೆ ಅದು ತುಂಗಭದ್ರಾ ಚಾನಲ್ ಕಾಲುವೆ ನೀರು ಇಲ್ಲಿ ಟಚ್ ಇದೆ.
ತುಂಗಭದ್ರಾ ಕಾಲುವೆ ನೀರು ಟಚ್ ಆಗುತ್ತೆ.
ಹ್ಮ್.
ಬಟ್ ಮಳೆ ನೀರು ಕೂಡ ಬರುತ್ತೆ ಇಲ್ಲಿಗೆ.
ಹ್ಮ್. ಮಳೆ ನೀರು ಸಂಗ್ರಹಣೆ ಆಗುತ್ತೆ.
ಸುಮಾರು ಎಲ್ಲಿಂದ ಬರುತ್ತೆ?
ಹ್ಮ್.
ಅಸುಂಡಿಯಿಂದ ಬರುತ್ತೆ.
ಓ, ಅಲ್ಲೊಂದು ಕೆರೆ ಐತಲ್ರಿ ಹಸುಂಡಿ ಹತ್ರ.
ಆ ಅಸುಂಡಿ ಕೆರೆಯಿಂದನೂ ಇಲ್ಲಿಗೆ ಬರುತ್ತೆ.
ಹ್ಮ್ ಹ್ಮ್. ಈ ರಾಣೆಬೆನ್ನೂರಲ್ಲಿ ದೊಡ್ಡ ಕೆರೆಗಳಂದ್ರೆ ಇವೆರಡೇ.
ಅಸುಂಡಿ ಇವೆರಡೆ.
ಹಾ ಹಾ.
ಹುಡುಗರ್ದೇ ದೊಡ್ಡದು ಹುಡುಗರ ಕೆರೆ, ಆಮೇಲೆ ರಾಣೆಬೆನ್ನೂರು
ಗುಡುಗೂರು ಕೆರೆ. ಹಾ. ಆಮೇಲೆ ಇದು ಹಸುಂಡಿ ಕೆರೆ.
ಅಸುಂಡಿ ಕೆರೆ.
ಹ್ಮ್. ಭಾರಿ ವಿಶಾಲವಾಗೈತೆ ಇದು ಕೆರೆ ಮಾತ್ರ, ಭಾರಿ ದೊಡ್ಡದಾಗೈತಿ. ಹಾಗಾದ್ರೆ ರೈತರಿಗೆ ಇಲ್ಲಿ ಏನು ಸಮಸ್ಯೆ ಇಲ್ಲ ನೀರಿಂದ?
ಏನು ಸಮಸ್ಯೆ ಇಲ್ಲ,
ಬೋರ್ವೆಲ್ ಅಲ್ಲಿ ಸತತವಾಗಿ ನೀರು ಇರುತ್ತೆ ಕಾಣುತ್ತಲ್ಲ ಇಲ್ಲಿ.
12 ತಿಂಗಳು ನೀರಿರುತ್ತೆ.
ಹ್ಮ್. ಸೊ ಇವತ್ತು ಗುಡುಗೂರು ಅಂದ್ರೆ ರಾಣೆಬೆನ್ನೂರ್ ಹತ್ರ ಇರೋ ಗುಡುಗೂರು ಕೆರೆಗೆ ಬಂದು ಇಲ್ಲಿ ನರ್ಸರಿ ಎಲ್ಲ ತೋರಿಸಿದೀವಿ ಇವತ್ತು. ಸೊ ನಿಮಗೆ ಏನ್ ಅನ್ನಿಸ್ತು ನಿಮ್ಮ ಮನಸ್ಸಿಗೆ ಎಲ್ಲ ಕಮೆಂಟ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಇನ್ನು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಂಡಿಕಾ ಕನ್ನಡಿಗನ್ನ ಬೆಳೆಸಿ. ನಮಸ್ಕಾರ.